ಲೇಡೀಸಿಗೆ ಏನು ವೆರಿ ನೆಸೆಸರಿ ಮತ್ತು ವೆರಿ ಫ್ಯಾಷನಬಲ್ ಇವಾಗ ಏನು ರನ್ನಿಂಗಲ್ಲಿದೆ ಎಲ್ಲ ಸಿಗುತ್ತೆ ಸರ್. ಇದು ನೋಡಿ ಸರ್, ಇದು ಸಾವಿರಕ್ಕೆ ಆರು ನಾವು ಕೊಡ್ತಾ ಇದ್ದೀವಿ. ನಮ್ಮ ಇಡೀ ವಿಜಯನಗರದಲ್ಲಿ ಹುಡುಕಿದ್ರು ಕೂಡ ಇಷ್ಟೊಂದು ಕಡಿಮೆ ರೇಟಲ್ಲಿ ಇಷ್ಟೊಂದು ಒಳ್ಳೆ ಕ್ವಾಲಿಟಿ ಇರೋಂಥ ಬಟ್ಟೆಗಳು ನಿಮಗೆ ಸಿಗಲ್ಲ ಸರ್. ನೋಡಿ ಸರ್, ಇಲ್ಲ ಇಲ್ಲ ಸರ್, ಬೇಕಾದ್ರೆ ನೋಡಿ ಸರ್ ಹೆಂಗೆ ಇದೆ ಪ್ರಿಂಟೆಲ್ಲ ನೋಡಿ ಸರ್, ಏನು ಮಾಡಿದ್ರು ಹೋಗಲ್ಲ sir.
ಓಕೆ, ಎಲ್ಲ ಹೋಗಲ್ಲ ಮೇಡಮ್ ಇದು ಪ್ರಿಂಟ್ ಎಲ್ಲ? ಹ್ಞೂ, Length ಎಲ್ಲ ಸ್ಟ್ಯಾಂಡರ್ಡ್ ಬರುತ್ತಲ್ಲ madam?
Yes sir, forty forty one to forty ಟೂವರೆಗೂ ಬರುತ್ತೆ ಸರ್.
ಫಾರ್ಟಿ ಟೂ ಲೆಂತ್ ಬರುತ್ತೆ.
ಹೌದು
ಓಕೆ, ತುಂಬ ಚೆನ್ನಾಗಿದೆ ಕಲರ್ ಪ್ರಿಂಟ್ ಎಲ್ಲ.
ಸರ್, ಸಾವಿರಕ್ಕೆ ಐದು ಸರ್ ನಾವು ಕೊಡ್ತಾ ಇರೋದು ಸರ್. ನೋಡಿ, ಎಸ್ ಸರ್.
ಸಾವಿರಕ್ಕೈದು. ಹ್ಞೂ ಹ್ಞೂ,
ನೋಡಿ ಸರ್, ಇದು ನನಸು ಬ್ರ್ಯಾಂಡ್ ಅಂತ ಹೇಳಿ, ಇದು ನಮ್ಮ ಎಲ್ ಆರ್ ಕ್ರಿಯೇಷನ್ ಅವರೇ fabric ready Own brand.
own brand.
ನಾವೆಲ್ಲ ಇಲ್ಲೆಲ್ಲ ಸರ್ಚ್ ಮಾಡಿದ್ವಿ ಸರ್, ಎಲ್ಲ ಕಡೆ ಎಲ್ಲ ಜಾಸ್ತಿ ರೇಟ್ ಇದೆ. ಸೊ ಹಾಗಾಗಿ ನಾವು ಎಲ್ ಆರ್ ಕ್ರಿಯೇಷನ್ ಕಡೆಯಿಂದ ನಾವು ನಿಮಗೆ ನಮ್ಮ ಕಸ್ಟಮರ್ಗೆ ಬೆಸ್ಟ್ ಆಫರ್ ರೇಟಲ್ಲಿ ಕೊಡ್ತಾ ಇದೀವಿ ಸರ್.
ಹಾಂ,
ಇದು ಸಾವಿರಕ್ಕೆ ನಾವು ನಾಲ್ಕು ಕೊಡ್ತಾ ಇದ್ದೀವಿ ಸರ್.
ನಾಲ್ಕು. ಓಕೆ,
ಈ ಕ್ವಾಲಿಟಿನ ಈ ಕಡಿಮೆ ಇಷ್ಟು ಕಡಿಮೆ ರೇಟಲ್ಲಿ ಎಲ್ಲೂ ಕೊಟ್ಟಿಲ್ಲ ಸರ್. ನೀವು ಕೊಟ್ಟರೆ ತೊಗೊಂಬನ್ನಿ ಸರ್, ನಾನು ಬೇಕಾದ್ರೆ ಅವ್ರಿಗೆ ಚಾಲೆಂಜ್ ಮಾಡ್ತೀನಿ, ಸಾಧ್ಯನೇ ಇಲ್ಲ ಸರ್ ಈ ಥರ. ಇದು ತೌಸಂಡ್ಗೆ ತ್ರೀ ಕೊಡ್ತಿದ್ದೀವಿ ಸರ್. ನೋಡಿ ಸರ್, ಡಿಸೈನ್ಸ್ಗಳು ನೋಡಿ ಸರ್, ನೀವು ಎಷ್ಟು ಚೆನ್ನಾಗಿದೆ ನೋಡಿ ಸರ್.
ಹ್ಞೂ ಹ್ಞೂ,
ನೀವು ಬೇರೆ ಕಡೆ ಎಲ್ಲ ಹೋಗಿ ನೋಡ್ಬೋದು ನೀವು, ನಮಗೆ ಸೈಜ್ಗಳು ಸಿಗಲ್ಲ ಅನ್ನೋರು ಡೈರೆಕ್ಟಾಗಿ ನಮ್ದು ವಿಜಯನಗರ ಎಲ್ಲ ಕ್ರಿಯೇಷನಿಗೆ ಬರ್ಬೋದು.
ಚೆನ್ನಾಗಿದೆ. ಹ್ಞೂ
ಅವ್ರಿಗೆ ಬಂದರೆ ಫೋರ್ ಎಕ್ಸೆಲ್ ಇಂದ ಸಿಕ್ಸ್ ಎಕ್ಸೆಲ್ ವರೆಗೂ ಸಿಗುತ್ತೆ ಸರ್.
ಹ್ಞೂ ಹ್ಞೂ, ಇದೆ.
ಇದು ತೌಸಂಡ್ಗೆ ತ್ರೀ ಟಾಪ್ ಸರ್, ಯಾರು ಎಲ್ಲೂ ಕೊಡಲ್ಲ ಸರ್, ಯಾಕಂದ್ರೆ ಎಸ್ ಸರ್.
ತೌಸಂಡ್ಗೆ ತ್ರೀ ಅಲ್ವಾ? ಹ್ಞೂ ಹ್ಞೂ, Umbrella.
ನೋಡಿ ಸರ್, ಹಾಂ, per piece five hundred rupees sir.
Okay,
ಇದು ನಾವು ಕೊಡ್ತಾ ಇರೋದು ಯುಗಾದಿ ಸ್ಪೆಷಲ್ ಅಂತ ಹೇಳಿ, ಮತ್ತೆ ನಮ್ಮ ಹೊಸದು ಫ್ರಾಂಚೈಸಿ ಓಪನ್ ಆಗ್ತಿರೋದ್ರಿಂದ ನೋಡಿ ಸರ್, ನೋಡಿ ಸರ್, ನೋಡಿ ಸರ್.
ಹ್ಞೂ, ಮಲ್ಟಿಪಲ್ ಕಲರ್ಸ್ ಎಲ್ಲ ನೋಡ್ಬೋದು ಇಲ್ಲಿ. ಓಕೆ, ಹ್ಞೂ ಹ್ಞೂ ಹ್ಞೂ,
ಎಮ್ ಆರ್ ಪಿ ಬಂದು thousand two hundred rupees sir ಇದು.
thousand two hundred M R P. ಹ್ಞೂ,
ಹಾಂ ಹೌದು, ನಾವು ಕೊಡ್ತಾ ಇರೋದು ಬರೀ six hundred rupees sir. Six X L ಅಂದರೆ ಸರ್ ನಮ್ಮದ್ರಲ್ಲಿ ಬೇರೆ ಬ್ರ್ಯಾಂಡಲ್ಲಿ eight X L nine X L equal ಅಷ್ಟು ದೊಡ್ಡದು ಬರುತ್ತೆ ಸರ್ ಇದು.
okay okay, super. ಹ್ಞೂ ಹ್ಞೂ,
ನೋಡಿ ಸರ್, ರಿಯೋನಲ್ಲಿ ಕಾಟನ್ ಫೀಲ್ ಬರೋ ಥರ ಮಾಡ್ಕೊಟ್ಟಿದ್ದೀವಿ. ಇದು ಬಂದು ಸರ್ ಬರೀ ಐನೂರು ರೂಪಾಯಿ ಕೊಡ್ತಾ ಇದೀವಿ ಸರ್.
ಓಕೆ,
Cordset ಪ್ರೀಮಿಯಂ ಇರುತ್ತೆ, ಪಕ್ಕಾ ಅಫಿಷಿಯಲ್ ಕಲರ್, ತುಂಬ ಡೀಸೆಂಟ್ ಕಲರ್.
ಹ್ಞೂ ಹ್ಞೂ ಹ್ಞೂ,
ಅಂದ್ರೆ ಇವಾಗ ಬೇಸಿಗೆಗೆ ಏನು ಬೇಕು ಆ ಥರ ಮೆಟೀರಿಯಲ್, ಒಂದು ಫುಲ್ ಪ್ರೀಮಿಯಂ ಮೆಟೀರಿಯಲ್ ಸರ್ ಇದು.
ಓಕೆ ಓಕೆ,
ಎಲ್ಲ ಥ್ರೆಡ್ ವರ್ಕ್ ಯೂಸ್ ಮಾಡಿದೀವಿ. ಎಲ್ಲೂ ಸರ್ ನಿಮಗೆ ಸ್ಟಿಚಿಂಗ್ ಲೂಸ್ ಸ್ಟಿಚಿಂಗ್ ಇಲ್ಲ, ಎಲ್ಲೂ ಥ್ರೆಡ್ ಜಾರಿಲ್ಲ.
ಹ್ಞೂ ಹ್ಞೂ,
ತುಂಬ ಒಳ್ಳೆ ಬಟ್ಟೆ ಹಾಕಿ ಮೆಟೀರಿಯಲ್ ಮಾಡಿದ್ವಿ ಸರ್. ಇದು ಬಂದು ಒಳಗಡೆ ಲೈನಿಂಗ್ ಸಹ ಸಮೇತ ಕೊಟ್ಟಿದ್ದೀವಿ ಕಸ್ಟಮರ್ಗೆ ವಿತ್ ಲೈನ್.
ವಿತ್ ಲೈನಿಂಗು
ಇವಾಗ ತುಂಬ ಲೈಕ್ ಮಾಡಿ ನನಗೆಲ್ಲ ವಿಡಿಯೋದಲ್ಲಿ ಕಸ್ಟಮರ್ ಕೇಳ್ತಾ ಇರೋದ್ರಿಂದ ಈ ಒಂದು ಕಲರ್ನ ಬಹಳ ಮುತುವರ್ಜಿ ತಗೊಂಡು ಈ ಕಲರ್ ಬಟ್ಟೆ ತರಿಸಿ ಈ ಕಲರ್ ರೆಡಿ ಮಾಡಿದ್ವಿ ಸರ್. ಎಲ್ಲರ ಕ್ರಿಯೇಷನ್ ವಿಜಯನಗರದಿಂದ ಕೊಡ್ತಾ ಇರೋದು ಐದು ಪ್ಯಾಂಟ್ ಸರ್.
ಟ್ರ್ಯಾಕ್ ಪ್ಯಾಂಟ್ ಇದು. ಹ್ಞೂ
ಐದು ಟ್ರ್ಯಾಕ್ ಪ್ಯಾಂಟ್ಗೆ ಸಾವಿರ ರೂಪಾಯಿ ಸರ್. ನೋಡಿ ಸರ್, ಇಷ್ಟು ಫುಲ್ ಕೈ ನಂದು ಒಳಗಡೆ ಹೋಗಿದೆ.
ಹ್ಞೂ ಹ್ಞೂ,
ಆರಾಮಲ್ಲಿ ಅವ್ರು ಟ್ಯಾಬ್ ಬೇಕಾದ್ರೆ ಒಳಗಡೆ ಹಾಕಿದ್ರು ಸರ್, ಟ್ಯಾಬ್ ಸರ್ ಆರಾಮಲ್ಲಿ ಸಿಟ್ಟಿಂಗಲ್ಲಿ ಒಳಗಡೆ ಕೂರುತ್ತೆ. ಎಮ್ ಆರ್ ಪಿ ಬಂದು ಸೆವೆನ್ ನೈಂಟಿ ನೈನ್ ಇದೆ, ಬಟ್ ನಾವು ಎಲ್ ಆರ್ ಕ್ರಿಯೇಷನ್ ವತಿಯಿಂದ ಸಾವಿರ ರೂಪಾಯಿಗೆ ನಾಲ್ಕು ಕೊಡ್ತಾ ಇದೀವಿ ಸರ್. ಇದು L R creation seven ninety nine rupees, but ನಾವು ವಿಜಯನಗರ ಜನತೆಗೋಸ್ಕರಗೆ ಐದು ಪಟೇಲ ಬಂದು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ತೌಸಂಡ್ ರುಪೀಸ್ಗೆ ಫೋರ್ ಸರ್ ಸಿಮ್ಮರ್ leggings.
ತೌಸಂಡ್ಗೆ four.
M L X L double X L triple cotton leggings, ankle length leggings ಸಾವಿರ ರೂಪಾಯಿಗೆ ಐದು ಸರ್. ಕಮ್ಮಿ ಅಂದ್ರೆ ಒಂದು ಹದಿನೈದು ಕಲರ್ ಇದೆ. ಏನ್ ರೇಟಿಗೆ ಹೊರಗಡೆಯಿಂದ ಬರುತ್ತೆ, ಏನ್ ರೇಟಿಗೆ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ, ಏನ್ ರೇಟ್ ಕಸ್ಟಮರ್ ಕೊಡಬೇಕು, ಖಂಡಿತವಾಗ್ಲೂ ನನ್ನ ಕೈಲಿ ಎಷ್ಟು ಕಮ್ಮಿ ರೇಟ್ಗೆ ಆಗುತ್ತೆ ಅಷ್ಟು ಕಮ್ಮಿ ರೇಟಿಗೆ ಡೈರೆಕ್ಟ್ ಆಗಿ ಗ್ರಾಹಕರಿಗೆ ತಲುಪೋವರೆಗೂ ನಾನು ನಿದ್ರೆ ಮಾಡಲ್ಲ ಖಂಡಿತವಾಗ್ಲೂ.
ಹಾಯ್, ಹಲೋ, ನಮಸ್ಕಾರ. Welcome back to Dreamz Kannada YouTube channel. So friends, ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ನೀವು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದಾರೆ, ಫಸ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಸೊ that ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ವಿತೌಟ್ ಮಿಸ್ಸು ನೀವು ವಿಡಿಯೋನ ನೋಡ್ಬೋದು. ಸೊ ಫ್ರೆಂಡ್ಸ್, ನಾನಿವತ್ತು ಬಂದಿರೋದು ವಿಜಯನಗರ ಹತ್ರ ಅತ್ತಿಗುಪ್ಪೆ ಅತ್ತಿಗುಪ್ಪೆ ಮೆಟ್ರೋ ಸ್ಟೇಷನಿಂದ ವಾಕಬಲ್ ಡಿಸ್ಟೆನ್ಸಲ್ಲಿ ಒಂದು ಫ್ಯಾಕ್ಟ್ರಿ ಔಟ್ಲೆಟ್ಗೆ ಬಂದಿದ್ದೀನಿ. ಸೊ ಎಕ್ಸಾಕ್ಟ್ ಲೊಕೇಶನ್ ಹೇಳಬೇಕು ಅಂದರೆ ನಿಮಗೆ ಅತ್ತಿಗುಪ್ಪೆ ಮೆಟ್ರೋ ಸ್ಟೇಷನಿಂದ ನರಸಿಂಹಸ್ವಾಮಿ ಟೆಂಪಲ್ಗೆ ಹೋಗೋ ರೋಡಲ್ಲಿ ಇದು ಒಂದು factoryoutlet ಬರುತ್ತೆ. ಸೊ ಇಲ್ಲಿ ನಿಮಗೆ ವೆರೈಟಿ kurtis ಅವೈಲಬಲ್ ಇದೆ. ಸೊ ಒಳ್ಳೊಳ್ಳೆ ಆಫರ್ ಕೂಡ ಇರುತ್ತೆ, ಯಾಕಂದರೆ ಇದು ಹೊಸದಾಗಿ ಒಂದು ಓಪನ್ ಆಗ್ತಾ ಇರೋ factoryoutlet. ಸೊ ನಿಮಗೆ ಎಲ್ಲ ಥರ kurtis ಇಲ್ಲಿ ಅವೈಲಬಲ್ ಇದೆ. Simple kurtis, embroidery kurtis, umbrellas, two piece, three piece, ಮತ್ತು ಕಾರ್ಡ್ ಸೆಟ್ಸು, ಮತ್ತು ಬಾಟಮ್ ವೇರ್ leggings ಎಲ್ಲದು ಒಳ್ಳೊಳ್ಳೆ ಆಫರಲ್ಲಿ ಸಿಗ್ತಾ ಇದೆ ಅಂತೆ. ಸೊ ಬನ್ನಿ ಹೋಗೋಣ. ಸೊ ಇಲ್ಲಿ ಏನೇನು ಅವೈಲಬಲ್ ಇದೆ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. Let start.
ಮೇಡಮ್ ನಮಸ್ತೆ.
ಸರ್ ನಮಸ್ತೆ ಸರ್.
ಮೇಡಮ್, ನಿಮ್ಮ ಶಾಪ್ ನೇಮ್ ಹೇಳಿ, ಹಾಗೆ ಲೊಕೇಶನ್ ಹೇಳಿ.
ಸರ್ ನಮ್ಮದು ಎಲ್ ಆರ್ ಕ್ರಿಯೇಷನ್ ಅಂತ ಹೇಳಿ ಸರ್. ನಾವು ಏಜೆನ್ಸಿ ತೊಗೊಂಡಿರೋದು ಇದು ವಿಜಯನಗರದಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
Attiguppe ಅಂತ ಬಸ್ ಸ್ಟಾಪ್ ಇದೆ, ಅಲ್ಲಿಂದ ಬಂದರೆ ಒಂದು ವಾಕೇಬಲ್ ಡಿಸ್ಟೆನ್ಸು ಸರ್, ಆರಾಮಾಗಿ ನಡ್ಕೊಂಬರ್ಬೋದು
ಓಕೆ, ಸರಿ ಮೇಡಮ್, ನಿಮ್ಮ ಶಾಪಲ್ಲಿ ಏನೇನು ಅವೈಲೇಬಲ್ ಇದೆ?
ಸರ್. ನಮ್ಮ ಶಾಪಲ್ಲಿ ಎಲ್ಲ ಥರದ್ದು ಅವೈಲೇಬಲ್ ಇದೆ ಸರ್. ಯಾವ್ದು ಇಲ್ಲ ಅಂತ ಏನಿಲ್ಲ, ಎಲ್ಲ ಯಾವ್ದು ಬೇಕು ಲೇಡೀಸಿಗೆ ಏನು ವೆರಿ ನೆಸೆಸರಿ ಮತ್ತು ವೆರಿ ಫ್ಯಾಷನಬಲ್ ಇವಾಗ ಏನು ರನ್ನಿಂಗಲ್ಲಿದೆ ಎಲ್ಲ ಸಿಗುತ್ತೆ ಸರ್ ಇಲ್ಲಿ ಬಂದರೆ.
ಎಲ್ಲದೂ ಸಿಗುತ್ತೆ.
Yes sir, yes sir,
ಸರಿ ಮೇಡಮ್, ಹಾಗಾದರೆ ಕೆಲವೊಂದು ಸ್ಯಾಂಪಲ್ಗಳು ತೋರಿಸಿ.
yes sir, ತೋರಿಸ್ತೀನಿ ಸರ್. ನೋಡಿ ಸರ್, ಇದು ಸಾವಿರಕ್ಕೆ ಆರು ನಾವು ಕೊಡ್ತಾ ಇದ್ದೀವಿ. ಹಾಂ, ನಮ್ಮ ಇಡೀ ವಿಜಯನಗರದಲ್ಲಿ ಹುಡುಕಿದ್ರು ಕೂಡ ಇಷ್ಟೊಂದು ಕಡಿಮೆ ರೇಟಲ್ಲಿ ಇಷ್ಟೊಂದು ಒಳ್ಳೆ ಕ್ವಾಲಿಟಿ ಇರೋಂಥ ಬಟ್ಟೆಗಳು ನಿಮಗೆ ಸಿಗಲ್ಲ ಸರ್. ನೋಡಿ ಸರ್, ನೀವು ನೋಡ್ಬೋದು ಎಷ್ಟು ಲೆಂತ್ ಹೇಗಿದೆ, ಪ್ರಿಂಟ್ ಹೇಗಿದೆ ಅಂತ ನೋಡ್ಬೋದು ಸರ್.
ಓಕೆ ಓಕೆ, ಸೂಪರ್ ಆಗಿದೆ.
ನೋಡಿ ಸರ್, ಕಲರ್ಸ್ಗಳು ನೋಡಿ ಸರ್ ಹೇಗಿದೆ ನಮ್ಮಲ್ಲಿ ಸರ್.
ಹ್ಞೂ ಸೊ ಯಾವುದು ಅಂದರೆ ಹ್ಞೂ ಹ್ಞೂ
ನಮ್ಮ ನಲ್ವತ್ತರಿಂದ ಐವತ್ತು ಕಲರ್ಸ್ಗಳು ಇದೆ ಸರ್. ಬಟ್ ನಾವೆಲ್ಲದೂ ತೋರ್ಸೋಕ್ಕಾಗಲ್ಲ ಅಂತೇಳಿ ಕೆಲವೊಂದು ಮಾತ್ರ ತೋರಿಸ್ತಾ ಇದ್ದೀವಿ ನೋಡಿ sir.
okay, so total fifty sixty designs patterns ಎಲ್ಲ ಅವೈಲೇಬಲ್ ಇದೆ.
Yes sir, yes sir, yes sir.
ಹ್ಞೂ
ನೋಡಿ ಸರ್, ಎಷ್ಟು ಎಷ್ಟು ಚೆನ್ನಾಗಿದೆ ನೋಡಿ ಸರ್ ಇವಾಗ.
ಓಕೆ, ಸೊ ಇದು ಕಂಪ್ಲೀಟ್ ಯಾವ ತೊಗೊಂಡ್ರು ಸಾವಿರಕ್ಕೆ ಆರಲ್ವಾ ಇದರಲ್ಲಿ?
ಎಸ್ ಸರ್, ಇದು ಕಂಪ್ಲೀಟ್ ಯಾವ್ದು ತೊಗೊಂಡ್ರು ಕೂಡ ಇನ್ನೂ ಬೇರೆ ಬೇರೆ ಡಿಸೈನ್ಸ್ಗಳು ಇದೆ ಸರ್.
ಹ್ಞೂ ಹ್ಞೂ
ಈಗ ಕಡ ಸಮಯ ಕಡಿಮೆ ಇರೋದ್ರಿಂದ ಸ್ವಲ್ಪ ಮಾತ್ರ ತೋರಿಸ್ತಾ ಇದ್ದೀವಿ.
ಓಕೆ, ಹ್ಞೂ ಓಕೆ,
ಹೇಗೆ ಕಾಣಿಸ್ತಿದೆ ನೋಡಿ ಸರ್ ಡಿಸೈನ್ಸ್ಗಳು ನೋಡಿ ಸರ್, ಕಲರ್ಸ್ಗಳು, ಡಿಸೈನ್ಗಳು, ಪ್ಯಾಟರ್ನ್ಗಳು ಎಷ್ಟು ಚೆನ್ನಾಗಿದೆ ನೋಡಿ ಸರ್.
ಚೆನ್ನಾಗಿದೆ ಮೇಡಮ್. ಓಕೆ, ಹ್ಞೂ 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 ಓಕೆ,
ವೆರಿ ಟ್ರೆಂಡಿ ಆಗಿದೆ ಸರ್.
ಹ್ಞೂ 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 ಸೊ ಇದು ಇದೆಲ್ಲ ಹೋಗಲ್ಲ ಮೇಡಮ್ ಇದು ಪ್ರಿಂಟ್ ಎಲ್ಲ?
ಕ್ವಾಲಿಟಿ ಬೇಕಾದರೂ ನೀವು ನೋಡ್ಬೋದು ಡಿಸೈನ್ಸ್ಗಳು. ಇಲ್ಲ ಇಲ್ಲ ಸರ್, ಬೇಕಾದ್ರೆ ನೋಡಿ ಸರ್ ಹೆಂಗೆ ಇದೆ ಪ್ರಿಂಟೆಲ್ಲ ನೋಡಿ ಸರ್. ಏನು ಮಾಡಿದ್ರು ಹೋಗಲ್ಲ ಸರ್.
ಹ್ಞೂ ಓಕೆ,
ಹ್ಞೂ, ಪ್ರಿಂಟ್ ಹೋದ್ರೆ ವಾಪಸ್ ತಂದು ಕೊಡಿ ಸರ್, ಎಕ್ಸ್ಚೇಂಜ್ ಕೊಡ್ತೀವಿ.
ಸೊ ಆ ಥರ ಏನಾದರೂ ಆದರೆ ಎಕ್ಸ್ಚೇಂಜ್ ಮಾಡ್ತೀರಾ?
Yes sir, yes sir.
Okay, ಹ್ಞೂ
Sir ನೋಡಿ ಸರ್, ಇವಾಗ ನೋಡಿ ಸರ್, ನಾವು ತೌಸಂಡಿಗೆ ಫೈವ್ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಅವಾಗ ನೀವು ನೋಡಿರೋದು ತೌಸಂಡಿಗೆ ಸಿಕ್ಸ್ ಕೊಡೋ ಕೊಡೋವಂಥದ್ದು. ಸ್ವಲ್ಪ ಚೇಂಜ್ ಮಾಡಿದ್ದೀವಿ, ಸ್ವಲ್ಪ ಕ್ವಾಲಿಟಿ ವೈಸು ಮತ್ತು ಡಿಸೈನ್ಸ್ ವೈಸ್ ಎಲ್ಲ ಚೇಂಜ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ತೌಸಂಡಿಗೆ ನಾವು ಫೈವ್ ಕೊಡ್ತಾ ಇದ್ದೀವಿ sir.
five, Okay
yes sir, ಸ್ವಲ್ಪ ಸರಿ ಡಿಸೈನ್ಸ್ಗಳು ನೋಡಿ ಸರ್.
ಓಕೆ, ಚೆನ್ನಾಗಿದೆ.
ನೋಡಿ ಸರ್ ಹೇಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್. ಪ್ರೀಮಿಯಂ ಕ್ವಾಲಿಟಿ ಸರ್.
ಹ್ಞೂ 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 ಚೆನ್ನಾಗಿದೆ, ಇದು ಬಟನ್ಸ್ ಎಲ್ಲ ಸೂಪರ್ ಆಗಿದೆ.
ನೀವು ಫ್ಯಾಬ್ರಿಕ್ ಬೇಕಾದ್ರೆ ನೀವು ಫ್ಯಾಬ್ರಿಕ್ ಬೇಕಾದ್ರೂ ನೋಡ್ಬೋದು ಸರ್, ಡಿಸೈನ್ಸ್ಗಳು ನೋಡ್ಬೋದು ಸರ್.
ಹ್ಞೂ
ಸೈಡ್ ಕಟ್ಟು ಇದೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಸರ್.
ಓಕೆ,
ಕಲರ್ಸ್ಗಳು ತುಂಬ ಇದೆ ಸರ್, ಫಾರ್ಟಿ ಟು ಫಿಫ್ಟಿ ಕಲರ್ಸ್ಗಳು ಇದೆ ನೋಡಿ ಸರ್.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಚೆನ್ನಾಗಿದೆ ನೋಡಿ ಸರ್.
ಸೊ ನೀವು ಎಲ್ಲ ರೇಂಜಲ್ಲೂ ಫಾರ್ಟಿ ಫಿಫ್ಟಿ ಕಲರ್ಸ್ ಮಾಡಿಸ್ತಾ ಇದ್ದೀರಾ?
ಏ ಹೌದು ಸರ್, ಹೌದು ಸರ್. ನೋಡಿ ಸರ್ ಎಷ್ಟು ಚೆನ್ನಾಗಿದೆ ನೋಡಿ ಸರ್.
ಓಕೆ,
ಕಲರ್ ಕಾಂಬಿನೇಷನ್ ನೋಡಿ ಸರ್.
ಹ್ಞೂ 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 ಹ್ಞೂ
ಕಲರ್ ಯಾವ ಕಲರು ಹೋಗಲ್ಲ ಸರ್, ಇದು ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ ಸರ್ ಇದು.
ಓಕೆ, ಹ್ಞೂ ಹ್ಞೂ ಹ್ಞೂ
ಸರ್ ನೋಡಿ ಸರ್, ಇದು ಇದು ನೋಡಿ ಸರ್ ಎಷ್ಟು ಚೆನ್ನಾಗಿ ಬಂದಿದೆ ಡಿಸೈನ್ಸು.
ಚೆನ್ನಾಗಿದೆ ಮೇಡಮ್. ಸೊ ಲೆಂತ್ ಎಲ್ಲ ಸ್ಟ್ಯಾಂಡರ್ಡ್ ಬರುತ್ತಲ್ಲ madam?
Yes sir, forty forty one to forty ಟೂವರೆಗೂ ಬರುತ್ತೆ ಸರ್.
ಫಾರ್ಟಿ ಟೂ ಲೆಂತ್ ಬರುತ್ತೆ. ಓಕೆ, ಹ್ಞೂ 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 ಹ್ಞೂ
ಹೌದು ಸರ್. ಸರ್ ನೋಡಿ ಸರ್, ಇದು ಒಂದ್ಸರಿ ನಾವು ನಮ್ಮ ಅಂಗಡಿ ಎಲ್ಲ ಕ್ರಿಯೇಷನಿಗೆ ಬಂದ್ರಿ, ವಿಜಯನಗರಕ್ಕೆ ಬಂದ್ರಿ ಅಂತ ಹೇಳಿದರೆ ಅವ್ರು ವಾಪಸ್ ಹೋಗೋಕೆ ಚಾನ್ಸೇ ಇಲ್ಲ ಸರ್.
ಓಕೆ ಓಕೆ,
ಅವ್ರಿಗೆ ಯಾವ ಥರದ್ದು ಬೇಕು ಎಲ್ಲ ಡಿಸೈನ್ಸು ನಮ್ಮಲ್ಲಿ ಅವೈಲೇಬಲ್ ಇದೆ ಸರ್.
ಹ್ಞೂ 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 ಓಕೆ, ನೈಸ್.
ನೋಡಿ ಸರ್, ಇದು ಇದು ನೋಡಿ ಸರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್. ಸರ್ ಇದೇ ಥರ ತುಂಬ ಇದೆ ಸರ್. ಇದು ಅಂತ ಏನು ಹೇಳೋಕ್ಕಾಗಲ್ಲ ಸರ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಓಕೆ, ಹ್ಞೂ ಹ್ಞೂ ಹ್ಞೂ
ಇದು ಕಲರ್ ವೈಸು ಸರ್, ಸೊ ಅವ್ರಿಗೆ ಯಾವ್ದು ಸೆಲೆಕ್ಷನ್ಸ್ ಬೇಕೋ ಅದು ಯಾವ್ದು ಬೇಕಾದರೂ ಮಾಡ್ಕೋಬೋದು. ಎಕ್ಸ್ಚೇಂಜ್ ಇರುತ್ತೆ, ಬಟ್ ಮ್ಯಾಕ್ಸಿಮಮ್ ನಾವು ಎಕ್ಸ್ಚೇಂಜ್ ಪ್ರಿಪೇರ್ ಮಾಡಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಜಾಸ್ತಿ ನಾವು ಆಫರ್ಗಳು ಇಟ್ಟಿರೋದ್ರಿಂದ, ಈಗ ಅದು ಯುಗಾದಿ ಆಫರ್ಗಳೆಲ್ಲ ಇರೋದ್ರಿಂದ ನಾವು ಎಕ್ಸ್ಚೇಂಜ್ ಇವಾಗ ಕೊಡ್ತಾ ಇಲ್ಲ ಸರ್.
ಓಕೆ, ಹ್ಞೂ ಹ್ಞೂ
ಇಲ್ಲೇ ಬೇಕಾದ್ರೆ ಸೈಜ್ ನೋಡ್ಕೊಂಡು ಬೇಕಾದ್ರೆ ತೊಗೊಂಡು ಹೋಗ್ಬೋದು sir.
Okay okay, nice.
Sir ನೋಡಿ ಸರ್, ನೋಡಿ ಸರ್, ಇದು ನೋಡಿ ಸರ್ ಡಿಸೈನ್ಸ್
ತುಂಬ ಚೆನ್ನಾಗಿದೆ ಇದು ಕಲರ್ ಪ್ರಿಂಟ್ ಎಲ್ಲ.
ಸರ್. ಸಾವಿರಕ್ಕೆ ಐದು ಸರ್ ನಾವು ಕೊಡ್ತಾ ಇರೋದು ಸರ್. ನೋಡಿ, ಎಸ್ ಸರ್, ಸಾವಿರಕ್ಕೆ ಐದು.
ಸಾವಿರಕ್ಕೈದು. ಹ್ಞೂ ಹ್ಞೂ
ನೋಡಿ ಸರ್, ಡಿಸೈನ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್. ನೋಡಿ ಸರ್, ನೋಡಿ ಸರ್, ಎಷ್ಟು ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ. ಓಕೆ, ಇಲ್ಲಿ ಬಾಟಮ್ ಕೂಡ ಡಿಸೈನ್ ಇದೆ.
ಎಸ್ ಸರ್, ಎಸ್ ಸರ್, ನೋಡಿ ಸರ್.
ಹ್ಞೂ ಹ್ಞೂ ಸೊ ವಿಜಯನಗರದಲ್ಲಿ ಇಷ್ಟು ಕಮ್ಮಿಗೆ ಎಲ್ಲೂ ಸಿಗ್ತಾ ಸಿಗ್ತಾ ಇಲ್ಲ ಅನ್ಕೊಳ್ತೀನಲ್ವ?
ಎಲ್ಲಿ ಸರ್ ಇಡೀ ವಿಜಯನಗರ ಹುಡ್ಕೊ ಬನ್ನಿ ಸರ್, ಯಾವ ಶಾಪಲ್ಲಿ ಜಾಸ್ತಿ ಕೊಡ್ತಾರೆ ನೋಡಿ ಸರ್. The best ರೇಟಲ್ಲಿ ನಾವು ಕೊಡ್ತಾ ಇದ್ದೀವಿ ಸರ್. ಅದು ನಮ್ಮ ವಿಜಯನಗರ ಕಸ್ಟಮರಿಗೋಸ್ಕರ ಕೊಡ್ತಾ ಇದ್ದೀವಿ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಎಸ್ ಸರ್. ಬೇ ನಾವೆಲ್ಲ ಇಲ್ಲೆಲ್ಲ ಸರ್ಚ್ ಮಾಡಿದ್ದೀವಿ ಸರ್, ಎಲ್ಲ ಕಡೆ ಎಲ್ಲ ಜಾಸ್ತಿ ರೇಟ್ ಇದೆ. ಸೊ ಹಾಗಾಗಿ ನಾವು ಎಲ್ಲರ ಕ್ರಿಯೇಷನ್ ಕಡೆಯಿಂದ ನಾವು ನಿಮಗೆ ನಮ್ಮ ಕಸ್ಟಮರಿಗೆ ಬೆಸ್ಟ್ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ ಸರ್.
ಹಾಂ,
ನೋಡಿ ಸರ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್.
ಓಕೆ, ಸೂಪರ್. ಓ, ತುಂಬಾ ಚೆನ್ನಾಗಿದೆ ಮೇಡಮ್ ಇದು ಪ್ರಿಂಟ್ ಎಲ್ಲ ಸಖತ್ತಾಗಿದೆ.
Yes sir, yes sir.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ಕಲರ್ಸ್ಗಳು ನೋಡಿ ಸರ್. ನೋಡಿ ಸರ್, ಗ್ರೀನಲ್ಲಿ ಬ್ಲ್ಯಾಕ್ ಶೇಡಿಂಗ್ ಇರೋಂಥದ್ದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್.
ಓಕೆ,
ನೋಡಿ ಸರ್, ನೋಡಿ ಸರ್, ತುಂಬ ಚೆನ್ನಾಗಿದೆ ಸರ್.
ಸಖತ್ತಾಗಿದೆ ಕಲರ್ಗಳು.
ಎಲ್ಲದೂ ತೋರ್ಸೋಕೆ ಆಗ್ತಾ ಇಲ್ಲ. ಅವ್ರು ಡೈರೆಕ್ಟಾಗಿ ಬಂದು, ನಿಮ್ಮ ವೀಕ್ಷಕರು ಡೈರೆಕ್ಟಾಗಿ ಬಂದು ನಮ್ಮ ಬ್ರಾಂಚಿಗೆ ವಿಸಿಟ್ ಮಾಡಿದರೆ ಅವ್ರಿಗೆ ಯಾವುದು ಟೇಸ್ಟಿಗೆ ಅಂದರೆ it means ಯಾರಿಗೆ ಯಾವ ಥರ ಲೈಕ್ ಆಗುತ್ತೋ ಆ ಥರ ಬಂದು ತೊಗೊಂಡು ಹೋಗ್ಬೋದು ಸರ್.
ಹ್ಞೂ ಹ್ಞೂ ಯಾವ ಥರ ಲೈಕ್ ಆಗುತ್ತೋ ಅದು ತೊಗೋಬೋದು. ಹ್ಞೂ ಓಕೆ ಓಕೆ
ನೋಡಿ ಸರ್, ನೋಡಿ ಸರ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್. ಇದು ಕಲರ್ ಕಾಂಬಿನೇಷನ್ಸು ನೋಡಿ sir, ಬೊಟ್ಟ ಸರ್.
ಹ್ಞೂ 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 okay
ಈ ಥರ ನೀವು ಬೇರೆ ಕಡೆ ಎಲ್ಲ ಹೋಗಿ ವಿಜಯನಗರ, ಇಡೀ ವಿಜಯನಗರ ನೋಡ್ಕೊಂಬಂದರೂ ಕೂಡ ನಮ್ಮ ಶಾಪಲ್ಲಿ the best ಆಫರಲ್ಲಿ ಬೆಸ್ಟ್ ರೇಟಲ್ಲಿ ಒಳ್ಳೆ ಕ್ವಾಲಿಟಿ ಒಳ್ಳೆ ಪ್ರೀಮಿಯಂ ಬಟ್ಟೆ ಅವ್ರಿಗೆ ಸಿಗುತ್ತೆ sir.
okay, super madam.
Sir ನೋಡಿ ಸರ್, ಇವಾಗ ಫಸ್ಟ್ ನಾವು ನೋಡಿರೋದು ಸಾವಿರಕ್ಕೆ ಆರು ನೋಡಿದ್ವಿ, ಮತ್ತೆ ಸಾವಿರಕ್ಕೆ ನಾ ಐದು ನೋಡಿದ್ವಿ, ಈಗ ಸಾವಿರಕ್ಕೆ ನಾಲ್ಕು ನೋಡ್ತಿದ್ದೀವಿ ಸರ್. ಇದು ನೋಡಿ ಸರ್, ಇದು ನನಸು ಬ್ರ್ಯಾಂಡ್ ಅಂತ ಹೇಳಿ, ಇದು ನಮ್ಮ ಎಲ್ ಆರ್ ಕ್ರಿಯೇಷನ್ ಅವರೇ fabric ready Own brand ಇದು ಸರ್.
Okay, own brand. ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ನಾವೇನು ಈ ಟ್ರೆಂಡ್ಸಿಗೆಲ್ಲ ಹೋಗ್ಬಿಟ್ಟು ಹೇಗೆ ನಾವು Avaasa ಈ ಥರ ನಾವು ಹೆಂಗೆ ಫ್ಯಾಬ್ರಿಕ್ ನಾವು ಹೆಂಗೆ ಕಂಪೇರ್ ಮಾಡ್ತೀವೋ ಸೊ ಆ ಥರ ನಾವು ಅದೇ ಥರದ ಫೀಲ್ ಇರೋವಂಥದ್ದು ನಾವು ರೆಡಿ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ
ಇದು ನನಸು ಬ್ರ್ಯಾಂಡ್ ಅಂತ ಹೇಳಿ ಸರ್.
ಓಕೆ.
ಇದು ಕಲರ್ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಇರುತ್ತೆ, ಯಾವುದು ಈ ಥರ ಸಿಂಕ್ ಆಗೋದು ಆ ಥರದ್ದು ಏನಿರಲ್ಲ ಸರ್.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಬರುತ್ತೆ ಸರ್ ಇದು ಫ್ಯಾಬ್ರಿಕ್ಕು.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ಇದು ಸಾವಿರಕ್ಕೆ ನಾವು ನಾಲ್ಕು ಕೊಡ್ತಾ ಇದ್ದೀವಿ ಸರ್.
ನಾಲ್ಕು.
ನೋಡಿ ಸರ್, ನೀವೆಲ್ಲ ಕಲರ್ಸ್ಗಳು ನೋಡ್ಬೋದು.
ಓಕೆ ಓಕೆ ಓಕೆ
ನೋಡಿ ಸರ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್. ಇದು ಲೆಂತ್ ಅಷ್ಟೇ ನಲ್ವತ್ತೊಂದು ಬರುತ್ತೆ. ಮತ್ತು ಇದು ಯಾವ ಥರ ಅಂತ ಹೇಳಿದ್ರೆ, ಈಗ ಡೈಲಿ ಆಫೀಸ್ ವೇರ್ ಮಾಡೋಂಥವ್ರು ಈಗ ಆಫೀಸಿಗೆ ಡೈಲಿ ಹೋಗ್ತಿರ್ತಾರೆ, ಗಾರ್ಮೆಂಟ್ಸು ಮತ್ತು ಹೌಸ್ ವೈಫ್ಸ್ಗಳು ಎವ್ರಿ ಡೇ ಸ್ಪೆಷಲ್ ಸ್ಪೆಷಲ್ ಆಗಿ ನೋಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಂಥವರಿಗೆಲ್ಲ ಇದು ತುಂಬ ಈ ಸ್ಟೂಡೆಂಟ್ಸು, ಸೊ ಈ ಎಸ್ಪೆಷಲಿ ವಿಜಯನಗರ ಕಡೆ ಎಲ್ಲ ಎಲ್ಲ ಸ್ಟೂಡೆಂಟ್ಸ್ ಜಾಸ್ತಿ ಇರೋದು, ಮತ್ತು ಈ ಫ್ಯಾ ಆಫೀಸ್ಗಳು ಜಾಸ್ತಿ ಇರೋದು, ಆಫೀಸ್ ವೇರ್ಗಳು ನೋಡ್ತಿರ್ತಾರೆ ಸರ್.
ಓಕೆ. ಹ್ಞೂ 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 ಚೆನ್ನಾಗಿದೆ.
ಸೊ ನಮ್ಮ ಎಲ್ಲ ಕ್ರಿಯೇಷನ್ ನೋಡಿ ಸರ್, ಇದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್.
ಹ್ಞೂ
ನಮ್ಮ ಎಲ್ಲ ಕ್ರಿಯೇಷನ್ ಹತ್ರ ಬಂದರೆ ನಿಮಗೆ the best ಪ್ರೈಸಲ್ಲಿ ಒಳ್ಳೊಳ್ಳೆ ಡಿಸೈನ್ಸ್ಗಳು ಸಿಗ್ತಾ ಹೋಗುತ್ತೆ ಸರ್.
ಓಕೆ, ಸೂಪರ್ ಆಗಿದೆ.
ಓಕೆನಾ ಸರ್?
ಹ್ಞೂ ಹ್ಞೂ
ಅದೇ ಸೈಜ್ ವೈಸು ಅಷ್ಟೇ ಸರ್, ನಮಗೆ ಎಸ್ ಇಂದ ಡಬಲ್ ಎಕ್ಸ್ ಎಲ್ವರೆಗೂ ನಮ್ಮಲ್ಲಿ ಸಿಗುತ್ತೆ ಸರ್. ಎಲ್ಲ ಸೈಜ್ಗಳು ಇಲ್ಲಿ ಅವೈಲೇಬಲ್ ಇದೆ ಸರ್. ಆ ಸೈಜ್ ಇಲ್ಲ ಈ ಸೈಜ್ ಇಲ್ಲ ಅಂತ ಏನಿಲ್ಲ.
ಓಕೆ.
ಇದು ಇದು ನೋಡಿ ಸರ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್ ಇದು.
ಹ್ಞೂ ಹ್ಞೂ ಹಾಂ, ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇದು ಪ್ರಿಂಟ್.
ಎಸ್ ಸರ್, ನೋಡಿ ಸರ್, ಇನ್ನು ಪ್ರಿಂಟ್ ನೋಡಿ ಸರ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್.
ಹ್ಞೂ ಚೆನ್ನಾಗಿದೆ. ಹ್ಞೂ
ಹ್ಞೂ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲೆಲ್ಲ ನೋಡಿ ಸ್ಟಿಚಿಂಗು ಈ ಥರ ಎಲ್ಲ. ಮತ್ತು ಇಲ್ಲಿ ಬಂದಮೇಲೆ ಆಲ್ಟ್ರೇಷನ್ ಅಂತ ಯಾವುದು ಮಾಡ್ತಾರೆ ಇರಲ್ಲ ಸರ್. ನಮ್ಮಲ್ಲಿ ಪರ್ಫೆಕ್ಟ್ ಸೈಜ್ ಇರುತ್ತೆ ಸರ್.
ಓಕೆ ಓಕೆ ಹ್ಞೂ ಹ್ಞೂ
ಅವ್ರ ಸೈಜ್ ನೋಡಿ ತೊಗೊಂಡ್ರೆ ಮತ್ತೆ ಹೋಗಿ ಆಲ್ಟ್ರೇಷನ್ ಮಾಡೋ ಥರ ಏನು ಇರಲ್ಲ ಸರ್. ನೋಡಿ ಸರ್, ಇದು ನಾವು ಸುಮ್ಮ ಸುಮ್ಮನೆ ಏನು ಹೇಳ್ತಾ ಇಲ್ಲ ಸರ್, ನೀವು ಬಂದು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಫ್ಯಾಬ್ರಿಕ್ ಹೇಗಿರುತ್ತೆ ಅಂತ. ನೋಡಿ ಸರ್, ಇಲ್ಲಿ ಎಲ್ಲ ಸೊ ನಾರ್ಮಲ್ ಆಗಿ ನಾರ್ಮಲ್ ತೌಸಂಡ್ ಫೈವ್ ಟಾಪ್ಸ್ ಅಂದರೆ ಅವರಿಗೆ ಓವರ್ಲಾಕ್ ಮಾಡಲ್ಲ, ಏನೂ ಇಲ್ಲ, ಹಾಗೆ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ನಮ್ಮದು ನೋಡಿ ಸರ್, ಎಷ್ಟು ಚೆನ್ನಾಗಿ ಮಾಡಿದ್ದೀವಿ ನೋಡಿ ಸರ್. ಇದು ಸೈಜ್ ವೈಸು ನೋಡಿ ಸರ್, ಎಷ್ಟು ಚೆನ್ನಾಗಿದೆ ನೋಡಿ ಸರ್.
ಓಕೆ. ಹ್ಞೂ ಹ್ಞೂ ಸೊ ಓವರ್ಲಾಕ್ ಕೂಡ ಬರುತ್ತೆ ಇದು.
ಓವರ್ಲಾಕ್ ಕೂಡ ಬರುತ್ತೆ ಸರ್.
ಸೊ ಸ್ಟಿಚಿಂಗ್ ಏನೂ ಹೋಗಲ್ಲ ಪಕ್ಕ.
ಇಲ್ಲ ಇಲ್ಲ ಸರ್, ಇಲ್ಲ sir.
ಹ್ಞೂ
Colour hundred percent guarantee ಮತ್ತು ಸ್ಟಿಚಿಂಗ್ ಗ್ಯಾರಂಟಿ ಮತ್ತು ಸೈಜ್ ವೈಸು ಅಷ್ಟೇ ಸರ್. ಮತ್ತು ನೋಡಿ ಸರ್, ಡಿಸೈನ್ಸ್ ನೋಡಿ ಸರ್. ಹಾಂ ಹಾಂ ಎಸ್ ಸರ್, ನೋಡಿ ಸರ್, ಕಲರ್ಸ್ಗಳು ನೋಡಿ ಸರ್, ಎಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ. ಹ್ಞೂ ಸೊ ಒಂದಕ್ಕಿಂತ ಒಂದು ಒಳ್ಳೊಳ್ಳೆ ಪ್ಯಾಟರ್ನ್ಸ್ ಅವೈಲಬಲ್ ಇದೆ.
ಹಾಂ, ವೀಕ್ಷಕರಿಗೆ ಒಳ್ಳೆ ಸರ್ ನಿಮ್ಮ ವೀಕ್ಷಕರು ಇಲ್ಲಿ ಬಂದರೆ, ನಮ್ಮ ವಿಜಯನಗರ ಕಡೆ ಬಂದರೆ, ಈ ಕಡೆ ಅತ್ತಿಗುಪ್ಪೆ ಬಂದರೆ ಮೆಟ್ರೋ ವೆರಿ ನಿಯರ್ ಆಗುತ್ತೆ ಸರ್.
ಹ್ಞೂ ಓಕೆ
ಇಲ್ಲಿ ಅತ್ತಿಗುಪ್ಪೆ ಬಸ್ ಸ್ಟ್ಯಾಂಡಿಗೆ ಇಳ್ಕೊಂಡ್ರೆ ವಾಕೇಬಲ್ ಡಿಸ್ಟೆನ್ಸ್ ಸರ್. ಓಕೆನಾ ಸರ್?
ಹ್ಞೂ ಓಕೆ ಓಕೆ ಓಕೆ
ಹಾಂ, ಈ ಥರ ಬಂದರೆ ಅವರಿಗೆ ಒಳ್ಳೆ ಬಟ್ಟೆಗಳು ತೊಗೊಂಡು ಹೋಗ್ಬೋದು ಸರ್.
ಓಕೆ
ಯುಗಾದಿ ಹಬ್ಬ ಬೇರೆ ಬರ್ತಾ ಇದೆ, ಅವರಿಗೆ ಒಳ್ಳೆ ಆಫರಬಲ್ ರೇಟಲ್ಲಿ ಚೆನ್ನಾಗಿ ತೊಗೊಂಡು ಹೋಗ್ಬೋದು ಸರ್.
ಕೊಡ್ತಾ ಇದ್ದಾರೆ. ಓಕೆ
ನೋಡಿ, ಇವಾಗ ನಾವೆಲ್ಲ ತೌಸಂಡಿಗೆ ತ್ರೀ ನೋಡಿದ್ವಿ, ಫೋರ್ ನೋಡಿದ್ವಿ, ಫೈವ್ ನೋಡಿದ್ವಿ. ಇವಾಗ ತೌಸಂಡಿಗೆ ತ್ರೀ ಟಾಪ್ಸ್, ಇದು Umbrella ಟಾಪ್ಸ್ ಸರ್.
ಓಕೆ
ಓಕೆನಾ ಸರ್? ಈ Umbrella ಟಾಪ್ಸ್ ಹೆಂಗಿರುತ್ತೆ ಅಂತ ನೋಡಿ ಸರ್, ಡಿಸೈನ್ಸ್ಗಳು ನೋಡಿ ಸರ್.
ಹ್ಞೂ ಹ್ಞೂ
ನೋಡಿ ಸರ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್ ಇದು. ಹಾಂ, ನೀವು ಈ ಎಸ್ ಸರ್, ನೀವು ಈಗ ಆಲ್ ಓವರ್ ಎಲ್ಲ ಕಡೆ ನೋಡ್ಕೊಂಡ್ ಬನ್ನಿ ಸರ್.
ಓಕೆ, ಸೊ ವಿತ್ ಎಂಬ್ರಾಯ್ಡ್ರಿ ಬರುತ್ತೆ.
ನೀವು ವಿಜಯನಗರ ಅಂತಲ್ಲ, ಎಲ್ಲ ಕಡೆ ನೋಡ್ಕೊಂಡ್ ಬನ್ನಿ.
ಹ್ಞೂ ಹ್ಞೂ
ಇದೇ ಇದೇ ಕ್ವಾಲಿಟಿನ ಈ ಕಡಿಮೆ ಇಷ್ಟು ಕಡಿಮೆ ರೇಟಲ್ಲಿ ಎಲ್ಲೂ ಕೊಟ್ಟಿಲ್ಲ ಸರ್. ನೀವು ಕೊಟ್ಟರೆ ತೊಗೊಂಬನ್ನಿ ಸರ್, ನಾನು ಬೇಕಾದ್ರೆ ಅವ್ರಿಗೆ ಚಾಲೆಂಜ್ ಮಾಡ್ತೀನಿ. ಸಾಧ್ಯನೇ ಇಲ್ಲ ಸರ್ ಈ ಥರ ಆ ಥರ ಕೊಡಲಿಕ್ಕೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಹಾಂ, ಯಾಕೆಂದರೆ ನಾವು ಅಷ್ಟು ಒಳ್ಳೆ ಬ್ರ್ಯಾಂಡೆಡಲ್ಲಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ Umbrella ಟಾಪ್ಸು ನಾವು ತೌಸಂಡಿಗೆ ತ್ರೀ ಕೊಡ್ತಿದ್ದೀವಿ ಸರ್. ನೋಡಿ ಸರ್, ಎಷ್ಟು ಚೆನ್ನಾಗಿ crinkles sir.
ಓಕೆ. ಸೊ ಯೂಶ್ವಲಿ ಹೊರಗಡೆ ಎಲ್ಲ ಐನೂರು ಆರುನೂರು ರೂಪಾಯಿ ಅಂತಾರೆ. ಹ್ಞೂ
Minimum minimum seven fifty ಎಲ್ಲ ಕೇಳ್ತಾರೆ ಸರ್ ಇದು.
ಓಕೆ ಹ್ಞೂ
ಹಾಂ, ನಮ್ಮಲ್ಲಿ ನಾವು ತುಂಬ ಕಡಿಮೆ ಬೆಲೆಯಲ್ಲಿ ಕಸ್ಟಮರ್ಗೆ ಹೆಲ್ಪ್ ಆಗಲಿ, ಕಸ್ಟಮರ್ ಖುಷಿಯಾಗಿರಲಿ, ನಮ್ಮ customer subscriber, it means customer happy ಆಗಿದ್ರೇ ಅಲ್ವಾ ಸರ್ ನಾವು ಚೆನ್ನಾಗಿರೋದು.
ಹೌದು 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 ಹ್ಞೂ
ಸೊ ಕಸ್ಟಮರಿಗೋಸ್ಕರ ನಾವು ಈ ಥರ ರೆಡಿ ಮಾಡಿರೋದು ಸರ್. ನೋಡಿ ಸರ್, ಈ Yes sir, yes sir, S ಇಂದ ಡಬಲ್ ಎಕ್ಸ್ ಎಲ್ ವರೆಗೂ ಅವೈಲೇಬಲ್ ಇದೆ.
ಓಕೆ, ಚೆನ್ನಾಗಿದೆ. ಹ್ಞೂ ಸೊ ಇದರಲ್ಲಿ ಸೈಜಸ್ ಎಲ್ಲ ಅವೈಲೇಬಲ್ ಇದೆ madam?
ಆಮೇಲೆ ಇವಾಗ ಸೀಸನ್ ಬೇಸಿಗೆ ಇರೋದ್ರಿಂದ, ತುಂಬ ಸೆಕೆ ಇರೋದ್ರಿಂದ ಈ ಥರ ಟಾಪ್ಸ್ಗಳು ವೇರ್ ಮಾಡೋದು ತುಂಬ ಜನ ಲೈಕ್ಸ್ ಮಾಡ್ತಾರೆ ಸರ್.
ಡಬಲ್ ಎಕ್ಸೆಲ್ ಹ್ಞೂ ಹ್ಞೂ
ಈ ಥರ ಲೈಕ್ ಮಾಡ್ತಾರೆ, ಈ ಥರ ಫ್ಯಾಬ್ರಿಕ್ ಬೇಕು, ಈ ಥರ ಬೇಕು ಅಂತ ಹೇಳಿ ಲೈಕ್ಸ್ ಮಾಡ್ತಾರೆ.
ತುಂಬ ಜನ ಲೈಕ್ ಮಾಡ್ತಾರೆ. ಹ್ಞೂ
ಸೊ ಅದಕ್ಕೋಸ್ಕರ ನಾವು ಇದು ತೌಸಂಡ್ಗೆ ತ್ರೀ ಕೊಡ್ತಿದ್ದೀವಿ ಸರ್.
ಓಕೆ ಓಕೆ ಓಕೆ
ನೋಡಿ ಸರ್, ಡಿಸೈನ್ಸ್ಗಳು ನೋಡಿ ಸರ್, ನೀವು ಎಷ್ಟು ಚೆನ್ನಾಗಿದೆ ನೋಡಿ ಸರ್.
ಹ್ಞೂ ಹ್ಞೂ
ನೀವು ಬೇರೆ ಕಡೆ ಎಲ್ಲ ಹೋಗಿ ನೋಡ್ಬೋದು.
ಚೆನ್ನಾಗಿದೆ. ಹ್ಞೂ
ನೀವು ಈ ಥರದ್ದೆಲ್ಲ ಡಿಸೈನ್ಸ್ಗಳು ಬೇಕಂದರೆ minimum seven fifty, eight hundred, thousand two hundred ಈ ಥರದ್ದೆಲ್ಲ ಆಫರ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ
ಬಟ್ ನಾವು ಆ ಥರ ಮಾಡ್ತಾ ಇಲ್ಲ ಸರ್. ಓನ್ಲಿ ತೌಸಂಡಿಗೆ ತ್ರೀ ಟಾಪ್ಸ್ ಕೊಡ್ತೀವಿ. ಯಾವ ಸೈಜ್ ಆದರೂ ತೊಗೋಬೋದು ಸರ್. ನಮ್ಮಲ್ಲಿ ಸೈಜ್ಗಳು ಅವೈಲೇಬಲ್ ಇದೆ ಸರ್.
ಓಕೆ ಓಕೆ
ಓಕೆನಾ ಸರ್? ಸರ್ ನೋಡಿ ಸರ್, ಇವಾಗೆಲ್ಲ ನೋಡಿರೋದು ತೌಸಂಡಿಗೆ ಬೇರೆ ಬೇರೆ ಎಲ್ಲ ನಾವು ವೆರೈಟೀಸ್ಗಳು ತೋರಿಸಿದ್ವಿ. ಇದು ಸರ್, ಇದು ವೆರಿ ವೆರಿ ಸ್ಪೆಷಲ್ ಸರ್. ಯಾವ ಥರ ಅಂತ ಹೇಳಿದ್ರೆ ಇದು ಪ್ಲಸ್ ಸೈಜು ಸರ್.
ಓಕೆ
ನಮ್ಮಲ್ಲಿ ಇದು ಪ್ಲಸ್ ಸೈಜ್ ಯಾರಿಗೆಲ್ಲ ಎಲ್ಲೆಲ್ಲಿ ನಮಗೆ ಸೈಜ್ಗಳು ಸಿಗಲ್ಲ ಅನ್ನೋರು ಡೈರೆಕ್ಟಾಗಿ ನಮ್ದು ವಿಜಯನಗರ ಎಲ್ಲಾರ್ ಕ್ರಿಯೇಷನಿಗೆ ಬರ್ಬೋದು. ಅವ್ರಿಗೆ ಬಂದರೆ ಫೋರ್ ಎಕ್ಸ್ ಎಲ್ ಇಂದ ಸಿಕ್ಸ್ ಎಕ್ಸ್ ಎಲ್ ವರೆಗೂ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ
ಸಿಕ್ಸ್ ಎಕ್ಸ್ ಎಲ್ ಅಂದ್ರೆ ತುಂಬ ದೊಡ್ಡದಾಗಿರ್ಬೋದು ಅಂತ ಅವ್ರಿಗೆ ಯಾರಿಗೆಲ್ಲ ಫೋರ್ ಎಕ್ಸ್ ಎಲ್ ಆಗೋದು, ಫೈವ್ ಎಕ್ಸ್ ಎಲ್ ಬೇಕಾಗಿರುತ್ತೆ, ಇಲ್ಲಿ ಫೋರ್ ಎಕ್ಸ್ ಎಲ್ ಕೂಡ ನಮ್ಮ ಎಲ್ಲ ಕ್ರಿಯೇಷನ್ ಆಗುತ್ತೆ. Because of ನಮ್ಮದು ಫ್ಯಾಬ್ರಿಕೇಶನ್ನು ಆ ಥರ ಪ್ರಿಂಟು ಆ ಥರ ನಾವು ಮಾಡಿರ್ತೀವಿ ಸರ್. ಸೊ ನೋಡಿ ಸರ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್.
ಹ್ಞೂ ಹ್ಞೂ
ಯಾರಿಗೆಲ್ಲ ಸಿಗಲ್ಲ ಅಂತ ಏನು ಫೀಲ್ ಮಾಡ್ಕೋತಿದ್ರೆ ಬನ್ನಿ ಸರ್, ನಮ್ಮ ಬ್ರಾಂಚಲ್ಲಿ ನಾವು ಕೊಡ್ತೀವಿ.
ಸೊ ಯಾರೇ ಒಬ್ಬರು ಪ್ಲಸ್ ಸೈಜ್ ಬೇಕು ಅಂದರೆ ಇಲ್ಲಿ ಡೈರೆಕ್ಟಾಗಿ ಬರ್ಬೋದು.
ವಿಜಯ್ ಡೈರೆಕ್ಟಾಗಿ ಬರ್ಬೋದು sir. Five four X L, five X L, six S X L ಎಲ್ಲ ಸಿಗ್ತಾ ಇದೆ ಸರ್.
five X L ಇದು. okay ಹ್ಞೂ ಹ್ಞೂ
ನೋಡಿ sir.
so up to six X L ತನಕ ಅವೈಲೇಬಲ್ ಇದೆ.
ಎಸ್ ಸರ್, ಇದು ತೌಸಂಡಿಗೆ ತ್ರೀ ಟಾಪ್ ಸರ್. ಯಾರು ಎಲ್ಲೂ ಕೊಡಲ್ಲ ಸರ್, ಯಾಕಂದರೆ ಎಸ್ ಸರ್, ಯಾರು ಎಲ್ಲೂ ಕೊಡಲ್ಲ ಸರ್.
ತೌಸಂಡ್ಗೆ ತ್ರೀ ಅಲ್ವಾ? ಹ್ಞೂ ಹ್ಞೂ ಚೆನ್ನಾಗಿದೆ.
ನೋಡಿ ಸರ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್.
ಹ್ಞೂ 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 ಚೆನ್ನಾಗಿದೆ.
ಹಾಂ ನೋಡಿ ಸರ್, ಇಲ್ಲಿ
ಹ್ಞೂ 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 ಹ್ಞೂ
ನೋಡಿ ಸರ್, ಡೈರೆಕ್ಟಾಗಿ ಅವರು ಬಂದು ವಿಸಿಟ್ ಮಾಡ್ಬೋದು. ಬೇರೆ ಬೇರೆ ವೆರೈಟೀಸ್ಗಳೆಲ್ಲ ಸಿಗ್ತಾ ಇದೆ ನಮ್ಮಲ್ಲಿ. ಈ ಫೋರ್ ಎಕ್ಸ್ ಎಲ್ ಇಂದ ಸಿಕ್ಸ್ ಎಕ್ಸ್ ಎಲ್ ವರೆಗೂ ಸಿಗುತ್ತೆ sir.
ಹ್ಞೂ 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 ಸಿಕ್ಸ್ ಎಕ್ಸ್ ಎಲ್ ತನಕ plus size.
Yes sir.
Okay okay nice.
Sir ನೋಡಿ ಸರ್, ಇವಾಗ ನಾ ತೋರಿಸ್ತಾ ಇರೋದು ನನಸು ಪ್ರೀಮಿಯಂ, ಎಲ್ ಆರ್ ಕ್ರಿಯೇಷನ್ ಅವ್ರದ್ದು ನನಸು ಪ್ರೀಮಿಯಂ ಸಿಲ್ಕಲ್ಲಿ ಇದು ಸರ್ ನಾವು ಕೊಡ್ತಾ ಇರೋದು.
ಹ್ಞೂ ಹ್ಞೂ
ಇದು ಅಂಬ್ರದಲ್ಲಿ ನೋಡಿ ಸರ್, ಹಾಂ, per piece five hundred rupees sir.
Umbrella. Okay
ಇದು ನಾವು ಕೊಡ್ತಾ ಇರೋದು ಯುಗಾದಿ ಸ್ಪೆಷಲ್ ಅಂತೇಳಿ. ಮತ್ತೆ ನಮ್ದು ಹೊಸದು ಫ್ರಾಂಚೈಸಿ ಓಪನ್ ಆಗ್ತಾ ಇರೋದ್ರಿಂದ ಕಸ್ಟಮರಿಗೋಸ್ಕರ ನಾವು ಆಫರಬಲ್ ರೇಟ್ ರೇಟಲ್ಲಿ ನಾವು ಈ ಥರ ಕೊಡ್ತಿದ್ದೀವಿ ಸರ್.
ಹ್ಞೂ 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 ಓಕೆ ಓಕೆ.
ನೋಡಿ ಎಷ್ಟು ಚೆನ್ನಾಗಿದೆ.
ಸೊ ಫೈವ್ ಹಂಡ್ರೆಡ್ಗೆ ಒಳ್ಳೆ Umbrella ಕೊಡ್ತಾ ಇದ್ರ, ನನಸು ಪ್ರೀಮಿಯಂ.
ನನಸು ಪ್ರೀಮಿಯಮ್ ನೋಡಿ ಸರ್. ಇದೆಲ್ಲ ಪಾರ್ಟಿ ವೇರ್ ಸರ್. ನೀವೆಲ್ಲ ಬೇಕಾದ್ರೆ ನೋಡ್ಕೊ ಬನ್ನಿ ಸರ್. ಇದು ಇಷ್ಟು ಕಡಿಮೆ ಬೆಲೆಯಲ್ಲಿ ಇಷ್ಟು ಚೆನ್ನಾಗಿರೋ ಟಾಪ್ಸ್ ಎಲ್ಲೂ ಸಿಗಲ್ಲ ಸರ್. ಬೇಕಾದ್ರೆ ಬೇಕಾದ್ರೆ ನಾವು ಚಾಲೆಂಜ್ ಮಾಡಿ ಹೇಳ್ತಾ ಇದೀವಿ ಸರ್, ಎಲ್ಲೂ ಸಿಗಲ್ಲ ಸರ್. ನೋಡಿ ಸರ್, ಕಲರ್ಸ್ಗಳು ನೋಡಿ ಸರ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್.
ಓಕೆ,
ನೋಡಿ ಸರ್, ಫಿಟ್ಟಿಂಗು ಅಷ್ಟೇ ಸರ್, ಯಾವುದು ಎಕ್ಸ್ಟ್ರಾ ಫಿಟ್ಟಿಂಗು ಆ ಥರ ಇದೇನು ಬೇಕಾಗಿರಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್. ಡಿಸೈನ್ಸ್ಗಳು ನೋಡಿ ಸರ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್. ನೋಡಿ ಸರ್, Umbrella ಕಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್. ಇದು ಕೇರಳ Yes sir, fully silk sir.
ಇದೆಲ್ಲ ಸಿಲ್ಕ್ ಬರುತ್ತಲ್ಲ madam? Silk, okay okay.
Fully silk ಬರುತ್ತೆ.
ಸೊ ಸೊ ಫ್ರೆಂಡ್ಸ್, ಯಾವುದೇ ಒಂದು ಆಲ್ಟ್ರೇಷನ್ ಅವಶ್ಯಕತೆ ಇಲ್ಲ, ಪಕ್ಕ ಸೈಜ್ ಇರುತ್ತಂತೆ.
ಯಾವ್ದು ಪಕ್ಕ ಸೈಜ್ ಇರುತ್ತೆ.
ಹ್ಮ್ ಹ್ಮ್ ಮಲ್ಟಿಪಲ್ ಕಲರ್ಸ್ ಎಲ್ಲ ನೋಡಬಹುದು ಇಲ್ಲಿ.
ನೋಡಿ ಸರ್, ಕಲರ್ಸ್ ನೋಡಿ ಸರ್, ನೋಡಿ ಸರ್.
ಓಕೆ. ಹ್ಮ್ ಹ್ಮ್ ಸೊ ಯಾವುದೇ ತಗೊಂಡ್ರು ಫೈವ್ ಹಂಡ್ರೆಡ್ So up to ಇದರಲ್ಲಿ ಯಾವುದೇ ಸೈಜ್ ಅವೈಲೇಬಲ್ ಇದೆ ಮೇಡಮ್?
ಯಾವ ತಗೊಂಡ್ರು five hundred rupees. ಎಷ್ಟು ಡಬಲ್ ಎಕ್ಸ್ ಎಲ್ ವರೆಗೂ
ಸರ್. ಇವಾಗ ಎಲ್ ಆರ್ ಕ್ರಿಯೇಷನ್ ವಿಜಯನಗರದಲ್ಲಿ ಅತ್ತಿಗುಪ್ಪಲ್ಲಿ ಯಾರು ಬ್ರಾಂಚಸ್ ತಗೊಂಡಿದ್ದಾರೆ ಮೇಡಮ್, ಇವಾಗ ದೀಪಾ ಮೇಡಮ್ ನಿಮಗೆ ತೋರಿಸಿದ್ದಾರೆ. ಕೆಲವೊಂದು ಡಿಸೈನ್ಸ್ ನಾನು ತೋರಿಸ್ತೀನಿ ಸರ್. ಇದು plus size, three X L, four X L, five X L ಬರುತ್ತೆ ಸರ್. ಇದು ಇದ್ರದ್ದು ಬಂದು ಎಂ ಆರ್ ಪಿ ಬಂದು thousand two hundred rupees sir. ಇದು ಹೌದು, ನಾವು ಕೊಡ್ತಾ ಇರೋದು ಬರೀ six hundred rupees sir.
thousand two hundred M R Okay.
ಇದರಲ್ಲಿ ಇರುವಂತ ಪ್ರಿಂಟ್ ಯಾವ್ದು ಸಹ ಹೋಗಲ್ಲ. ಒಂದು ಟೆನ್ ಟು ಟ್ವೆಲ್ ಕಲರ್ ಸಿಗುತ್ತೆ ಸರ್. ಇದು ಒಂದ್ ಪೀಸ್ ಬಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಸರ್ ಇದು.
Okay, up to six X L available.
ಹೌದು, six X L. Six X L ಅಂದ್ರೆ ಸರ್ ನಮ್ದ್ರಲ್ಲಿ ಬೇರೆ ಬ್ರ್ಯಾಂಡ್ ಅಲ್ಲಿ eight X L, nine X L equal.
Okay okay super.
ಅಷ್ಟು ದೊಡ್ಡದು ಬರುತ್ತೆ ಸರ್ ಇದು.
ಸೊ ಯಾರ್ಯಾರು ಸೈಜಸ್ ಸಿಗಲ್ಲ ಅನ್ನೋರು ಇಲ್ಲಿ ಬರ್ಬೋದು ಡೈರೆಕ್ಟ್ ಆಗಿ.
ಖಂಡಿತ ಸರ್, ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ರೀಮಿಯಂ ಆಗಿರೋಂಥ ಪಾರ್ಟಿ ವೇರ್ಗೆ ಹಾಕಂತ ಮೆಟೀರಿಯಲ್ ಸಿಗುತ್ತೆ ಸರ್ ಅವ್ರಿಗೆ, ಕಸ್ಟಮರ್ಗೆ. ಸರ್ ಇವಾಗ ನೀವು Umbrella ಎಲ್ಲ ನೋಡಿದೀರಾ, ಇವಾಗ silk wear, party wear, daily wear ಅಂತದಲ್ಲ. ಇವಾಗ ಏನು ಸರ್ ವಿಜಯನಗರಕ್ಕೆ ಅಂತಾನೆ ಸ್ಪೆಷಲ್ ಆಗಿ, ಯಾಕೆಂದ್ರೆ ವಿಜಯನಗರದಲ್ಲಿ ತುಂಬಾ ಲೈಟ್ ಕಲರ್ನ ಲೈಕ್ ಮಾಡ್ತಾರೆ, ಅಫಿಷಿಯಲ್ ಕಲರ್ಸ್ ಬೇಕು, ಆಮೇಲೆ ಕಾಟನ್ ತರ ಇಷ್ಟಪಡ್ತಾರೆ ಸರ್. ಇದು ನೋಡಿ ಸರ್, ರಿಯೋನಲ್ಲಿ ಕಾಟನ್ ಫೀಲ್ ಬರೋ ತರ ಮಾಡ್ಕೊಟ್ಟಿದೀವಿ. ಇದು ಬಂದು ಸರ್ ಬರೀ ಐನೂರು ರೂಪಾಯಿ ಕೊಡ್ತಾ ಇದೀವಿ sir, card set.
Card set ಐನೂರು ರೂಪಾಯಿ.
ಬರೀ ಐನೂರು ರೂಪಾಯಿಗೆ ತುಂಬಾ ಒಳ್ಳೆ ಫ್ಯಾಬ್ರಿಕ್ ಹಾಕಿ ಮೆಟೀರಿಯಲ್ ಮಾಡಿದೀವಿ ಸರ್. ಎಲ್ಲ ಕಡೆ ಇಂಟರ್ಲಾಕ್ ಓವರ್ಲಾಕ್ ಇದೆ. ಇಲ್ಲಿ ನೋಡಿ ಸರ್, ಇದು ಪ್ರೈಸ್ ಬಂದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಬಟ್ ನಾವು ಕೊಡ್ತಾ ಇರೋದು ಸರ್ ಬರೀ ಫೈವ್ ಹಂಡ್ರೆಡ್ ರುಪೀಸ್.
ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತಾ ಇದ್ದೀವಿ.
ಬರೀ ಫೈವ್ ಹಂಡ್ರೆಡ್ ರುಪೀಸ್ಗೆ. ಕಮ್ಮಿ ಅಂತ ಅಂದ್ರೆ ಸರ್ ಒಂದು ಹತ್ತು ಕಲರ್ ಇದೆ ಸರ್ ಇದರಲ್ಲಿ. M L X L double X L ತುಂಬಾ ಸ್ಟ್ಯಾಂಡರ್ಡ್ ಸರ್. ಇದರಲ್ಲಿ ಮೆಟೀರಿಯಲ್ ಯಾವ ತರ ಬರುತ್ತೆ ಅಂದ್ರೆ ಸರ್, ಆವಾಸದಲ್ಲಿ ಏನ್ ಸೈಜ್ ಮೇಂಟೈನ್ ಮಾಡಿರ್ತಾರೆ ಅದೇ ಸೈಜ್ ಮೇಂಟೈನ್ ಮಾಡಿದೀವಿ ಸರ್ ಇದ್ರೊಳಗಡೆ.
ಓಕೆ ಓಕೆ
ಅಷ್ಟು ಕ್ವಾಲಿಟಿ ಇರುತ್ತೆ, ಅಷ್ಟು ಪ್ರೀಮಿಯಂ ಇರುತ್ತೆ, ಪಕ್ಕಾ ಅಫಿಷಿಯಲ್ ಕಲರ್, ತುಂಬಾ ಡೀಸೆಂಟ್ ಕಲರ್. ಅಂದ್ರೆ ಇವಾಗ ಬೇಸಿಗೆಗೆ ಏನ್ ಬೇಕು ಆ ತರ ಮೆಟೀರಿಯಲ್ ನ ಪರ್ಚೇಸ್ ಮಾಡಿ ಅದೇ ತರನ ಸ್ಟಿಚ್ ಮಾಡಿದೀವಿ ಸರ್ ಇದರಲ್ಲಿ.
ಓಕೆ
ಸರ್ ಇವಾಗ Cordset ನೋಡಿದ್ರೆ ಇವಾಗ trending ಅಲ್ಲಿ ಇರೋಂಥದ್ದು. ಇವಾಗ ಯುಗಾದಿ ಹಬ್ಬ ಬೇರೆ ಹತ್ರ ಬರ್ತಾ ಇದೆ, ಇನ್ನು ಟೆನ್ ಟ್ವೆಲ್ ಡೇಸ್ ಅಲ್ಲಿ ಯುಗಾದಿ ಹಬ್ಬ ಬರ್ತಾ ಇದೆ ಸರ್. ಅದರಲ್ಲಿ ನೋಡಿ ಸರ್, ಇದು ಬಂದು ಫುಲ್ ಪ್ರೀಮಿಯಂ ಮೆಟೀರಿಯಲ್ ಸರ್. ಇದು ಎಲ್ಲ ಥ್ರೆಡ್ ವರ್ಕ್ ಯೂಸ್ ಮಾಡಿದೀವಿ. ಎಲ್ಲೂ ಸರ್ ನಿಮಗೆ ಸ್ಟಿಚಿಂಗ್ ಲೂಸ್ ಸ್ಟಿಚಿಂಗ್ ಇಲ್ಲ, ಎಲ್ಲೂ ಥ್ರೆಡ್ ಜಾರಿಲ್ಲ ಸರ್ ಇದು.
ಓಕೆ.
ಇದ್ರ ಪ್ರೈಸ್ ಬಂದು ತೌಸಂಡ್ ಫೋರ್ ನೈಂಟಿ ನೈನ್ ಇದೆ ಸರ್. ಬಟ್ ನಾವು ಕೊಡ್ತಾರೆ ಸರ್ ಕಸ್ಟಮರ್ಗೆ ಇದು ಬರೀ ಸೆವೆನ್ ಫಿಫ್ಟಿ ಕೊಡ್ತಾ ಇದೆ ಸರ್, ವಿತ್ ಪ್ರೀಮಿಯಂ ಮೆಟೀರಿಯಲ್ ಹಾಕಿ.
ಓಕೆ,
ಇದು ತುಂಬ ಗ್ರ್ಯಾಂಡ್ ಬರುತ್ತೆ ಸರ್, ಸಿಗರ್ ಪ್ಯಾಂಟು. ಆಮೇಲೆ ನಿಮಗೆ Two pieceset.
two piece set.
ಮತ್ತು ಇದರಲ್ಲಿ ಎಲ್ಲೂ ಸಹ ಕಾಂಪ್ರಮೈಸ್ ಆಗಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಬಟ್ಟೆಲಿ ಬಟ್ಟೆಲೆಲ್ಲ ಫುಲ್ಲು ಎಲ್ಲ ಕಡೆನೂ ಓವರ್ಲಾಕ್ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಪಾಕೆಟ್ ಬಂದು ಆರಾಮಲ್ಲಿ ಒಂದು ಮೊಬೈಲ್ ಇಡೋ ಥರ ಮೆಟೀರಿಯಲ್ ರೆಡಿ ಮಾಡಿದ್ದೀವಿ. ಆಮೇಲೆ ಪ್ರೀಮಿಯಂ ಸ್ಟಿಚ್ಚು.
ಓಕೆ ಓಕೆ.
ಈ ಮೆಟೀರಿಯಲ್ ನಮ್ಮ ಹತ್ರ ಯಾರು ತಗೋತಾರೆ ಸರ್, ಅವ್ರು ಬಂದು ಮತ್ತೆ ಟೈಲರ್ ಹತ್ರ ಹೋಗೋ ಅವಶ್ಯಕತೆ ಇರಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಥರ ಮೆಟೀರಿಯಲ್ ಮಾಡಿರ್ತೀವಿ.
ಓಕೆ.
ಇಲ್ಲಿ ನೋಡಿ ಸರ್, ಕಲರ್ಸು
ಹ್ಞೂ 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 ಚೆನ್ನಾಗಿದೆ,
ಒಂದ್ಕಿಂತ ಒಂದು ಕಲರ್ ಚೆನ್ನಾಗಿರುತ್ತೆ ಸರ್.
ಸೂಪರ್ ಆಗಿದೆ ಕಲರ್ಗಳು. ಹ್ಞೂ ಹ್ಞೂ
ಹೌದು, ಇಲ್ಲಿ ನೋಡಿ ಸರ್, ಅಂದರೆ ಗರ್ಲ್ಸ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಸರ್.
ಸೊ ಇದನ್ನು ಕೂಡ ಸಿಲ್ಕ್ ಬರುತ್ತಲ್ಲ ಸರ್?
ಹೌದು, ಯಾವ ಥರ ಕಸ್ಟಮರ್ಗೆ ಯಾವ ಥರ ಇಷ್ಟ ಆಗುತ್ತೆ ಅದನ್ನ ಮೈಂಡಲ್ಲಿ ಇಟ್ಕೊಂಡು ಆ ಥರ ಕಲರ್ಸ್ನ ರೆಡಿ ಮಾಡಿದ್ದೀವಿ ಸರ್.
ಹ್ಞೂ ಸೊ ಫೀಡ್ಬ್ಯಾಕ್ ತೊಗೊಂಡು ರೆಡಿ ಮಾಡಿದ್ದೀರಾ?
ಹೌದು ಹೌದು ಹೌದು, ಬರೀ ಸೆವೆನ್ ಫಿಫ್ಟಿ ಸರ್ ಅದು.
Okay okay.
Sir ಇವಾಗ ಟೂ ಪೀಸ್ ಸೆಟ್ಟು ನೀವು ಪಾರ್ಟಿ ವೇರ್ ನೋಡಿದ್ದೀರಾ ಸರ್.
ಹ್ಞೂ ಹ್ಞೂ
ಒಂದು ಸ್ಪೆಷಲ್ ವಿಜಯನಗರಕ್ಕೆ ಅಂತಲೇ ಮಾಡಿಸಿರೋದು sir, three piece set party wear.
three piece set. Okay,
ತುಂಬ ಒಳ್ಳೆ ಬಟ್ಟೆ ಹಾಕಿ ಮೆಟೀರಿಯಲ್ ಮಾಡಿದ್ದೀವಿ ಸರ್. ಇದು ಬಂದು ಒಳಗಡೆ ಲೈನಿಂಗ್ ಸಹ ಸಮೇತ ಕೊಟ್ಟಿದ್ದೀವಿ ಕಸ್ಟಮರ್ಗೆ, with lining sir.
with lining. Okay.
Lining ಕೊಟ್ಟಿದ್ದೀವಿ ಅಂದರೆ ಯಾವುದೋ ಲೋಕಲ್ ಲೈನಿಂಗ್ ಹಾಕಿಲ್ಲ sir, hundred percent genuine material use ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ
ಇದ್ರ ಪ್ರೈಸ್ ಬಂದು two thousand M R P ಇದೆ ಸರ್.
ಎಮ್ ಆರ್ ಪಿ
ಬಟ್ ನಾವು L R creation Attiguppe Vijayanagar ಕಡೆಯಿಂದ ಕೊಡ್ತಾರೆ ಸರ್, ಬರೀ ಸಾವಿರದ ನೂರು ರೂಪಾಯಿ ಕೊಡ್ತಾ ಇದೀವಿ ಸರ್. ಸಾವಿರದ ನೂರು ರೂಪಾಯಿ ಕೊಡ್ತಾ ಇದೀವಿ.
ಸಾವಿರದ ನೂರು ರೂಪಾಯಿ.
ಲೈನಿಂಗ್ ಹಾಕಿದ್ವಿ ಅಂತ ಯಾವುದೋ ಲೋಕಲ್ ಮೆಟೀರಿಯಲ್ ಕೊಡ್ತಾ ಇಲ್ಲ. ನೋಡಿ ಸರ್, ಡಸ್ಟಿ ಕಲರ್ ಮೂರು ಕಲರ್ ಪ್ರಿಂಟ್ ಮಾಡಿಸಿ, ಸ್ಪೆಷಲಾಗಿ ಪ್ರಿಂಟ್ ಮಾಡಿಸಿ. ನೋಡಿ ಸರ್, ಎಷ್ಟು ಉದ್ದ ಇದೆ, ವರ್ಕು ಮಾಡಿಸಿದ್ದೀವಿ.
ಓಕೆ. ಹ್ಞೂ ಹ್ಞೂ ಚೆನ್ನಾಗಿದೆ.
ಫುಲ್ಲು ದೊಡ್ಡದಾಗಿ ಬರುತ್ತೆ ಸರ್. ಯಾಕೆಂದ್ರೆ ಪ್ರೀಮಿಯಂ ಕೊಡಬೇಕು ಅಂದರೆ ಮೆಟೀರಿಯಲ್ ಅದೇ ಥರನೇ ಇರ್ಬೇಕು ಸರ್. ಅಮೌಂಟ್ ತಗೊಳ್ಳೋದು ದೊಡ್ಡದಲ್ಲ, ಅಮೌಂಟಿಗೆ ತಕ್ಕಂತೆ ನಾವು ಮೆಟೀರಿಯಲ್ ಸಹ ಅದೇ ಥರ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಸಿಗರ್ ಪ್ಯಾಂಟ್ ಸರ್, ಇದರಲ್ಲೂ ಅಷ್ಟೇ ಒಂದು ಸೆಟ್ ಪಾಕೆಟ್ ಬರುತ್ತೆ. ಎಲ್ಲೂ ಸಹ ನಾವು ಕಾಂಪ್ರಮೈಸ್ ಆಗಿಲ್ಲ ಸರ್. ಮೆಟೀರಿಯಲ್ ಆಗಲಿ, ಯಾವುದೇ ಥರ ಸ್ಟಿಚಿಂಗಲ್ಲಾಗಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. Full standard material, full standard material ಕೊಡ್ತಾ ಇದೀವಿ ಸರ್ ಕಸ್ಟಮರ್ಗೆ. ಅದ್ರ ಕಲರ್ಸ್ ತೋರಿಸ್ತಾ ನೋಡ್ತೀವಿ, ತೋರಿಸ್ತಾ ಹೋಗ್ತೀವಿ ನೋಡಿ ಸರ್. ಇದು ವೈಟ್
ಹ್ಞೂ ಹ್ಞೂ ಹ್ಞೂ
ವೈಟ್ ಕಲರ್ ಇದೆ. ಮತ್ತು ನೋಡಿ ಸರ್, ಪೀಚ್ ಕಲರ್ ಇದೆ, ಗ್ರೀನ್ ಇದೆ, ಮತ್ತು ರಾಮ ಗ್ರೀನ್ ಇದೆ ಸರ್.
ಓಕೆ
ಇದರಲ್ಲಿ ಮೆಟೀರಿಯಲ್ ತೋರಿಸ್ಬೋದು ಸರ್ ನೀವು ಕಸ್ಟಮರ್ಗೆ. ವೈಟಲ್ಲಿ ಕ್ಲೀನಾಗಿ ಕಸ್ಟಮರ್ಗೆ ಅರ್ಥ ಆಗುತ್ತೆ. ಥ್ರೆಡ್ ವರ್ಕ್ ಇದೆ, ಉಲ್ಲನ್ ಥ್ರೆಡ್ ವರ್ಕ್ ಇದೆ ಸರ್. ಅಷ್ಟು ಕ್ಲೀನಾಗಿ ಮೆಟೀರಿಯಲ್ ಫಿನಿಶಿಂಗ್ ಮಾಡಿದ್ದೀವಿ. ಇವಾಗ ವೈಟ್, ಇದು ಟೆಂಪಲ್ಗೆ ಬಂದು ತುಂಬ ಟ್ರೆಂಡಿಂಗಲ್ಲಿ ಇರೋಂಥದ್ದು. ಇದು ಕೇರಳದಲ್ಲಿ ಈ ಕಲರ್ ತುಂಬ ಫೇಮಸ್ಸು. ಕರ್ನಾಟಕದಲ್ಲಿ ಇವಾಗ ತುಂಬ ಲೈಕ್ ಮಾಡಿ ನನಗೆಲ್ಲ ವೀಡಿಯೋದಲ್ಲಿ ಕಸ್ಟಮರ್ ಕೇಳ್ತಾ ಇರೋದ್ರಿಂದ ಈ ಒಂದು ಕಲರ್ನ ಭಾಳ ಮುತುವರ್ಜಿ ತೊಗೊಂಡು ಈ ಕಲರ್ ಬಟ್ಟೆ ತರಿಸಿ ಈ ಕಲರಲ್ಲಿ ರೆಡಿ ಮಾಡಿದ್ದೀವಿ ಸರ್. ಇದ್ರ ರೇಟ್ ಬಂದು ತೌಸಂಡ್ ಹಂಡ್ರೆಡ್ ರುಪೀಸ್ ಸರ್ ಇದು.
okay. Thousand hundred. Okay.
ಹೌದು ಸರ್. ಇವಾಗ ನೀವೆಲ್ಲ Umbrella ಮತ್ತು party wear, two piece set, three piece set ಮತ್ತು ಪ್ರೀಮಿಯಮ್ಮು ಮತ್ತು ಪ್ಲಸ್ ಸೈಜಸ್ ಎಲ್ಲ ನೋಡಿದ್ರಿ ಸರ್.
ಹ್ಞೂ ಹ್ಞೂ
ಇವಾಗ ವಿಜಯನಗರ ಜನತೆಗೆ ಏನು ಒಂದು ಸ್ಪೆಷಲ್ ಐಟಮ್ ತಂದಿದ್ದೀನಿ ಅಂದರೆ, ಮಾರ್ನಿಂಗ್ ಬೇಸಿಗೆಗಾಲ ಸರ್, ಹಂಗಾಗಿ ವಾಕಿಂಗ್ ಎಲ್ಲ ತುಂಬ ಜನ ಹೋಗ್ತಾರೆ ಅಂತ ಕೇಳ್ಪಟ್ಟೆ, ನನಗೆ ಗೊತ್ತಿಲ್ಲ, ನಮ್ಮ ಫ್ರೆಂಡ್ ಹೇಳಿದ್ರು. ಅದಕ್ಕೋಸ್ಕರ ಸರ್ ಅವ್ರಿಗೂ ಅವ್ರಿಗೆ ಅಂತಾನೆ, ಹೆಣ್ಮಕ್ಳಿಗೆ ಅಂತಾನೆ special item hundred percent cotton sir. ಇದು ಬ್ರ್ಯಾಂಡ್ ಬಂದು ಡ್ರೀಮ್ಸ್ ಬ್ರ್ಯಾಂಡ್ ಸರ್. ಇದು ಇವಾಗ ನೀವು ಆನ್ಲೈನಲ್ಲಿ ಚೆಕ್ ಮಾಡ್ಬೋದು, ರಬ್ ಮಾಡಿದ್ದಾರೆ.
ಓಕೆ,
ಆನ್ಲೈನಲ್ಲಿ ಚೆಕ್ ಮಾಡಿ ಈ ಡ್ರೀಮ್ಸ್ ಬ್ರ್ಯಾಂಡು ಆರುನೂರು ರೂಪಾಯಿ ಇದೆ ಒಂದು ಪ್ಯಾಂಟು. ಬಟ್ ನಮ್ಮ ಎಲ್ ಆರ್ ಕ್ರಿಯೇಷನ್ ವಿಜಯನಗರದಿಂದ ಕೊಡ್ತಾ ಇರೋದು ಐದು ಪ್ಯಾಂಟ್ ಸರ್.
ಟ್ರ್ಯಾಕ್ ಪ್ಯಾಂಟ್ ಇದು. ಹ್ಞೂ ಹ್ಞೂ
ಐದು ಟ್ರ್ಯಾಕ್ ಪ್ಯಾಂಟ್ಗೆ ಸಾವಿರ ರೂಪಾಯಿ ಸರ್. ಒಂದು ತೊಗೊಂಡ್ರೆ ಇನ್ನೂರೈವತ್ತು ರೂಪಾಯಿ ಸರ್.
ಓಕೆ
ಒಂದ್ಕಿಂತ ಒಂದು ಕಸ್ಟಮರ್ಗೆ ಫುಲ್ ಇಷ್ಟ ಆಗಲಿ ಅಂತ ಅಂದ್ಬಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ಕಲರ್ ಕೊಡ್ತಾ ಇದೀವಿ ಸರ್ ಇಲ್ಲಿ.
ಓಕೆ.
ಸರ್. ಇದರಲ್ಲಿ ನೈಟ್ ಪ್ಯಾಂಟಲ್ಲಿ ನಿಮ್ಗೊಂದು ಡೌಟ್ ಬರ್ಬೋದು, ಏನಪ್ಪ ಇದು ಇಷ್ಟೊಂದು ಡಾರ್ಕ್ ಕಲರ್ಸ್ ಇದೆ, ಯಾವ ಥರ ಏನು ಕಲರ್ ಹೋಗ್ಬೋದಾ, ಸಿಂಕೇಜ್ ಆಗ್ಬೋದಾ, ಯಾವ್ದಾದ್ರು ಮೋಸ ಮಾಡ್ಬಿಡ್ತಾ ಇದ್ದಾರಾ? ಹಂಡ್ರೆಡ್ ಪರ್ಸೆಂಟು ಡೌಟ್ ಇರೋರು ಬ ಖಂಡಿತವಾಗ್ಲೂ ಬರೀ ಒಂದೇ ಒಂದು ಬಟ್ಟೆ ತೊಗೊಂಡೋಗಿ ನೆಕ್ಸ್ಟ್ ನಿಮ್ಗೆ ಏನಾದ್ರು ಸ್ಯಾಟಿಸ್ಫೈಡ್ ಆಯಿತು ಅಂತಂದರೆ ಬಂದು ಮತ್ತೆ ನೀವು ಕಲರ್ಸ್ ತೊಗೊಂಡೋಗಿ.
ಹ್ಞೂ
ಯಾರು ಫಸ್ಟ್ ಬೇಗ ಬರ್ತೀರೋ ಓಪನ್ ಡೇಗೆ ಅವರು ಮಾತ್ರ ತುಂಬ ಸೆಲೆಕ್ಷನ್ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೋಗ್ತಾ ಹೋಗ್ತಾ, ಯಾಕೆಂದರೆ ಯುಗಾದಿ ಹಬ್ಬ ಇರೋದ್ರಿಂದ ಎಲ್ಲ ಫ್ಯಾಕ್ಟ್ರಿಗಳು ರಶ್ ಇರೋದ್ರಿಂದ, ಎಲ್ಲ ಅಂಗಡಿಗಳು ರಶ್ ಇರೋದ್ರಿಂದ ಸೆಲೆಕ್ಷನ್ ಕಮ್ಮಿ ಆಗ್ತಾ ಹೋಗ್ತಾ ಇರುತ್ತೆ.
ಓಕೆ
ಹಾಗಾಗಿ ದಯವಿಟ್ಟು ಯಾರು ವಿಡಿಯೋ ಫಸ್ಟ್ ನೋಡ್ತೀರಾ ಅವ್ರು ಬಂದು ಬೇಗ ತೊಗೊಂಡೋಗ್ಬೇಕು ಅಂತ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ. ನೋಡಿ, ಇದರಲ್ಲಿ ಈ ಥರ ತುಂಬ ಪ್ರೀಮಿಯಂ ಮೆಟೀರಿಯಲ್ ಸಹ ಬರುತ್ತೆ ಸರ್. ಇದ್ರೊಳಗಡೆ ಗರ್ಲ್ಸ್ ಮೈಂಡಲ್ಲಿ ಯಾವ ಥರ ಇರುತ್ತೆ ಆ ಥರ ಎಲ್ಲ ಥರ ಮೆಟೀರಿಯಲ್ಲು ನಮ್ಮ ಎಲ್ ಆರ್ ಕ್ರಿಯೇಷನ್ ವಿಜಯನಗರದಲ್ಲಿ ಸಿಗುತ್ತೆ ಸರ್.
ಓಕೆ ಹ್ಞೂ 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 ಓಕೆ ನೈಸ್.
ಸರ್ ಇವಾಗ ಹೈಲಿ ಟ್ರೆಂಡ್ ಇರೋಂಥದ್ದು ಟೋಟಲಿ ಕರ್ನಾಟಕ ಅಂತಲ್ಲ, ಟೋಟಲ್ ಇಂಡಿಯಾದಲ್ಲಿ ಇವತ್ತು ಏನು ಹೆಣ್ಮಕ್ಳು ತುಂಬ ಜಾಸ್ತಿ ಬಾಟಮ್ ವೇರ್ ಯೂಸ್ ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಸಿಗರ್ ಪ್ಯಾಂಟು, ಕೆಲವರು ವೀಕ್ ವಿ ಕಟ್ ಪ್ಯಾಂಟ್ ಅಂತಾರೆ, ಕೆಲವರು ಸ್ಟ್ರೈಟ್ ಪ್ಯಾಂಟ್ ಅಂತಾರೆ ಸರ್.
ಹ್ಞೂ ಹ್ಞೂ
ಅವ್ರಿಗೆ ಕಸ್ಟಮರ್ ಎಲ್ಲೆಲ್ಲೋ ತೊಗೊಂಡಿರ್ಬೋದು, ಒಂದ್ಸರಿ L R creation V V cut pant ತೊಗೊಳ್ಳಿ. ನೆಕ್ಸ್ಟ್ ನೀವು ಫೀಡ್ಬ್ಯಾಕ್ ಹೇಳಿ ಹೇಗಿದೆ, ಯಾವ ಥರ ಮಾಡಿದ್ದಾರೆ ಅಂತ ಮೆಟೀರಿಯಲ್ಲು. ಸರ್ ನಮ್ಮ ಬ್ರ್ಯಾಂಡಲ್ಲಿ ಎಲ್ ಸೈಜ್ ತೊಗೊಂಡವರು ಎಕ್ಸೆಲ್ಲು ಡಬಲ್ ಎಕ್ಸೆಲ್ ಅವರು ಎಲ್ ಸೈಜ್ ತೊಗೊಳ್ಳಿ, ಡಬಲ್ ಎಕ್ಸೆಲ್ ಅವರು ತ್ರಿಬಲ್ ಎಕ್ಸೆಲ್ ಅವ್ರಿಗೆ ಆಗುತ್ತೆ ಸರ್, ಅಷ್ಟು ಚೆನ್ನಾಗಿರುತ್ತೆ ಮೆಟೀರಿಯಲ್ ಅಷ್ಟೇ ಸರ್. ನೋಡಿ ಸರ್, ಇಷ್ಟು ಫುಲ್ ಕೈನೊಂದು ಒಳಗಡೆ ಹೋಗಿದೆ, ಆರಾಮಲ್ಲಿ ಅವ್ರು ಟ್ಯಾಬ್ ಬೇಕಾದ್ರೆ ಒಳಗಡೆ ಹಾಕಿದ್ರು ಸರ್, ಟ್ಯಾಬ್ ಸಹ ಆರಾಮಲ್ಲಿ ಸಿಟ್ಟಿಂಗಲ್ಲಿ ಒಳಗಡೆ ಕೂರುತ್ತೆ, ಹಾಕ್ಬೋದು, ಅಷ್ಟು ದೊಡ್ಡದಿರುತ್ತೆ.
ಹ್ಞೂ ಹ್ಞೂ ಮೊಬೈಲಲ್ಲೇ ಟ್ಯಾಬ್ ಹಾಕ್ಬೋದು.
ಆಮೇಲೆ ಮೆಟೀರಿಯಲ್ ನೋಡಿ ಸರ್, ಇದರಲ್ಲಿ ಇವಾಗ ಡಾರ್ಕ್ ಕಲರ್ ಇದೆ, ಒಂದು ಸ್ವಲ್ಪನೂ ಕಲರ್ ಸಿಂಕೇಜ್ ಆಗಲ್ಲ, ಮೆಟೀರಿಯಲ್ ಕಲರ್ ಹೋಗಲ್ಲ ಸರ್.
ಹ್ಞೂ ಹ್ಞೂ
ಇದು ಬಂದು ತೌಸಂಡ್ಗೆ ಫೋರ್ ರುಪೀಸ್ ಸರ್. ಇದು ನನಸು ಬ್ರ್ಯಾಂಡ್ದು. ಇದ್ರ ಎಮ್ ಆರ್ ಪಿ ಬಂದು ಸೆವೆನ್ ನೈಂಟಿ ನೈನ್ ಇದೆ, ಬಟ್ ನಾವು ಎಲ್ ಆರ್ ಕ್ರಿಯೇಷನ್ ವತಿಯಿಂದ ಸಾವಿರ ರೂಪಾಯಿಗೆ ನಾಲ್ಕು ಕೊಡ್ತಾ ಇದೀವಿ ಸರ್.
ಓಕೆ ಹ್ಞೂ ಹ್ಞೂ ಓಕೆ
ಇದರಲ್ಲಿ ನಾನು ದಯವಿಟ್ಟು ಎಲ್ಲ ಕಸ್ಟಮರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇ, ಇವಾಗ ಆಲ್ಮೋಸ್ಟ್ ಎಲ್ಲ ಬ್ರಾಂಚಲ್ಲಿ ಇದು ಸೋಲ್ಡ್ ಆಗ್ತಾ ಇದೆ. ರೀಸನ್ ಏನಪ್ಪಾ ಅಂತಂದ್ರೆ ನಮಗೆ ಪ್ರೊಡಕ್ಷನ್ ಇದು ವಿ ಕಟ್ಟು ತುಂಬ ಎಲ್ಲ ಫ್ರಾಂಚೈಸಲ್ಲೂ ಹೈಲಿ ಬರ್ತಾ ಇರೋದ್ರಿಂದ ಒಂದು ಸ್ವಲ್ಪ ಕಸ್ಟಮರ್ಸ್ ಸಹಕರಿಸಬೇಕು. ಯುಗಾದಿ ಹಬ್ಬ ಆಗೋವರೆಗೂ ಎಲ್ಲ ಬ್ರಾಂಚಲ್ಲಿ ಕಮ್ಮಿ ಕಮ್ಮಿ ಬರ್ತಾ ಇದೆ ಅಂತ ನನ್ಗೆ ಆಲ್ರೆಡಿ ಮೆಸೇಜ್ ಬರ್ತಾ ಇದೆ. ಅಂದರೆ ನೀವು ಕೇಳೋಷ್ಟು ನನಗೆ ಕೊಡೋಕ್ಕಾಗ್ತಾ ಇಲ್ಲ ಸಿಗರ್ ಪ್ಯಾಂಟು. ಆದಷ್ಟು ಬೇಗ ಇನ್ನೊಂದು ಹದಿನೈದು ದಿವಸದಲ್ಲಿ ಎಲ್ಲ ಬ್ರಾಂಚಲ್ಲೂ ಎಲ್ಲ ಕಲರ್ ಸಿಗೋ ಥರ ನಾನು ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿವರೆಗೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಬೇಕು ಅಂತ ಕೈ ಮುಗ್ದು ತಮ್ಮ ಹತ್ರ ಕೇಳ್ಕೊತೀನಿ. ಇವಾಗ ನೀವೆಲ್ಲ ಪಟಿಯಾಲ ಪ್ಯಾಂಟ್, ಪಟಿಯಾಲ ಪ್ಯಾಂಟ್ ಅಂದರೆ ಇವಾಗ ಆಫೀಸ್ ವೇರು ಮತ್ತು ಟೀಚರ್ಸ್ ಎಲ್ಲ ತುಂಬ ಯೂಸ್ ಮಾಡ್ತಾರೆ ಅಂತ ಪಟಿಯಾಲ, ಬೇಸಿಗೆಗಾಲ ಬೇರೆ ಇದೆ. ಈ ಒಂದು ಪಟಿಯಾಲ ಬಂದು ಹಂಡ್ರೆಡ್ ಪರ್ಸೆಂಟ್ ಕಾಟನ್, ಯಾವುದೇ ರೀತಿ ನಿಮಗೆ ಪಾಲಿಸ್ಟರ್ ಆಗಲಿ ರಿಯೋನ್ ಆಗಲಿ ಇಲ್ಲ. ನೋಡಿ, ಇದ್ರಲ್ಲಿ ಪ್ರತಿಯೊಂದು ಜಾಗದಲ್ಲೂ ಓವರ್ಲಾಕ್ ಮಾಡಿದ್ದೀವಿ, ಎಲ್ಲೂ ನಾವು ಓವರ್ಲಾಕ್ ಮಾಡದೇ ಇಲ್ಲ. ಏನಕ್ಕೆ ಅಂದರೆ ಸಾವಿರ ರೂಪಾಯಿಗೆ ಐದು ಪಟಿಯಾಲ ಕೊಡ್ತಾ ಇದ್ದೀವಿ. ಇದು ಇದು ಬಂದು L R creation seven ninety nine rupees, but ನಾವು ವಿಜಯನಗರ ಜನತೆಗೋಸ್ಕರಗೆ ಐದು ಪಟಿಯಾಲ ಬಂದು ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಸರ್.
ಹ್ಞೂ ಹ್ಞೂ ಓಕೆ.
ಆಮೇಲೆ ಇನ್ನೊಂದು ಡೌಟ್ ಇರ್ಬೋದು, ಏನಪ್ಪ ಸಾವಿರ ರೂಪಾಯಿಗೆ ಐದು ಕೊಡ್ತಾ ಇದ್ದಾರೆ ಅಂತ, ಯಾವುದೋ ಲೋಕಲ್ ಮೆಟೀರಿಯಲ್ ಅಂತ ಹಂಡ್ರೆಡ್ ಪರ್ಸೆಂಟ್ ಹಾಕಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಹಾಕಿದ್ದೀನಿ ಪಕ್ಕಾ. ನಾನು ಓಪನ್ ಅಪ್ ಆಗಿ ಹೇಳ್ತಾ ಇದ್ದೀನಿ, ಫೈವ್ ಪರ್ಸೆಂಟ್ ಅಂದರೆ ಒಂದು ಇಂಚು ಸಿಂಕೇಜ್ ಆಗೇ ಆಗುತ್ತೆ. ಕಾಟನ್ದು ಗುಣ ಒಂದು ಇಂಚ್ ಸಿಂಕೇಜ್ ಆಗೋದು. ಆಮೇಲೆ ನಾವು ಯಾವುದು ಚಿಕ್ಕ ಸೈಜ್ ಮಾಡಿಲ್ಲ ಸರ್, ಎಲ್ಲ ಕಡೆ ಫಾರ್ಟಿ ಸಿಕ್ಸ್ ಬಿಡ್ತು ಕೊಡ್ತಾ ಇದ್ದಾರೆ. ಫಾರ್ಟಿ ಸಿಕ್ಸ್ ಕೊಟ್ಟು ಸಾವಿರ ರೂಪಾಯಿಗೆ ನಾಲ್ಕು, ಸಾವಿರ ರೂಪಾಯಿ ಮೂರು ಮಾಡ್ತಾ ಇದ್ದಾರೆ. ನಾನು ಕೊಡ್ತಾ ಇರೋದು fifty four width with jumbo size sir. ಇದು ಜಂಬು ಸೈಜ್ ಬಂದು ನಾನು ಆ ಥರ ಕೊಡ್ತಾ ಇದ್ದೀನಿ.
ಓಕೆ
ಕಾಲಾವಕಾಶ ಕಮ್ಮಿ ಇರೋದ್ರಿಂದ ಬರೀ ಮೂರು ನಾಲ್ಕು ಕಲರ್ ತೋರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ಸಾವಿರ ರೂಪಾಯಿಗೆ ಐದು ಇದೆ ಸರ್. ಇದು ಸಾವಿರ ರೂಪಾಯಿಗೆ ಐದು ಸರ್ ಇದು.
ಸಾವಿರ ರೂಪಾಯಿಗೆ ಐದು.
ಓಕೆ,
ಆದಷ್ಟು ಬೇಗ ಯಾರು ಫಸ್ಟ್ ವೀಡಿಯೋ ನೋಡ್ತೀರೋ ಅವ್ರು ಬಂದು ಆದಷ್ಟು ಬೇಗ ಪಟೇಲನ್ನ ದಯವಿಟ್ಟು ಸಾವಿರ ರೂಪಾಯಿಗೆ ಐದು ತೊಗೋಬೇಕು ಸರ್. ಸಿಮ್ಮರ್ ಸರ್, ಇವಾಗ ಆಲ್ಮೋಸ್ಟ್ ಎಲ್ಲರ ಥರನೂ ಸಿಲ್ಕ್ ಟಾಪ್ ಬರ್ತಾ ಇರೋದ್ರಿಂದ, ಸಿಲ್ಕ್ Umbrella ಇರೋದ್ರಿಂದ ಇವಾಗ ಬೇಕಾಗಿರೋದು ಏನಪ್ಪ ಅಂತಂದರೆ ಕಾಟನ್ leggings ಅವಕ್ಕೆಲ್ಲ ಸೆಟ್ಟಿಂಗ್ ಆಗಲ್ಲ, ಮ್ಯಾಚಿಂಗ್ ಆಗಲ್ಲ ಸರ್. ಅದಕ್ಕೋಸ್ಕರ ಏನು ಮಾಡಿದ್ವಿ, ಸಿಮ್ಮರ್ leggings ಒಂದು ರೆಡಿ ಮಾಡಿದ್ದೀವಿ. ಇದರಲ್ಲಿ ಒಂದು ಟೆನ್ ಕಲರ್ಸ್ ಮಾತ್ರ ಮಾಡಿದ್ವಿ ಸರ್. ನಿಮಗೆ ಒಂದು ಡೌಟ್ ಬರ್ತಾ ಇರ್ಬೋದು, ಸಿಮ್ಮರ್ leggings ಏನಪ್ಪ ಎಲ್ ಆರ್ ಕ್ರಿಯೇಷನ್ ಅಲ್ಲಿ ಅಂತ. ಸರ್ ತೌಸಂಡ್ ರುಪೀಸ್ಗೆ ಫೋರ್ ಸರ್ ಸಿಮ್ಮರ್ leggings. ಹಾಂ, M L X L double X L triple X L ಬರುತ್ತೆ ಸರ್ ಇದ್ರೊಳಗಡೆ.
ತೌಸಂಡ್ಗೆ ಫೋರ್. ಓಕೆ.
ತೌಸಂಡ್ಗೆ ಫೋರ್ ಸರ್ ಇದು.
ಹ್ಞೂ
ಸರ್ ಇವಾಗ ಎಲ್ಲ ಥರ ಮೆಟೀರಿಯಲ್ಲು ನೀವು ಇವಾಗ ನೋಡಿದ್ರಿ. ಈ ನಮ್ಮ ಎಲ್ ಆರ್ ಕ್ರಿಯೇಷನಲ್ಲಿ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ಬೋದು ನಾವು ಏನಕ್ಕಪ್ಪ ಫೇಮಸ್ ಅಂದರೆ ಲೆಗಿನ್ಸ್ಗೆ ಫೇಮಸ್ಸು. ಪ್ರತಿಯೊಬ್ಬರು ಬೇಕಾದ್ರೆ ಯಾರೋ ಡೌಟ್ ಇರೋರು ಖಂಡಿತವಾಗ್ಲೂ ನನ್ನ ಅಂಗಡಿ ವಿಸಿಟ್ ಮಾಡಿ. ಪಕ್ಕಾ two hundred G S M ಕಾಟನಲ್ಲಿ four way Lycra ಕೊಡ್ತಾ ಇದ್ದೀನಿ. Two hundred G S M ಏನಾದ್ರು ಕೊಡ್ತಾ ಇದ್ದಾರಾ ಕಸ್ಟಮರ್ಗೆ ಇಲ್ವಾ ಅಂತ ಅಂದ್ಬಿಟ್ಟು ನೀವು ಬೇಕಾದ್ರೆ ಬಂದು ಅಂಗಡಿಲಿ ಚೆಕ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಇದು ಬಂದು cotton leggings, ankle length leggings ಸಾವಿರ ರೂಪಾಯಿಗೆ ಐದು ಸರ್. ಕಮ್ಮಿ ಅಂದ್ರೆ ಒಂದು ಹದಿನೈದು ಕಲರ್ ಇದೆ. ನಾವು ಸಾವಿರ ರೂಪಾಯಿಗೆ ಐದು, ನಾವು ಇಪ್ಪತ್ತು ಮೂವತ್ತು ಕಲರ್ ಇಡಲ್ಲ.
ಸಾವಿರ ರೂಪಾಯಿಗೆ ಐದು. ಹ್ಞೂ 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 ಹ್ಞೂ
ರೀಸನ್ ಏನಕ್ಕೆ ಅಂತಂದ್ರೆ ಇಲ್ಲಿ ನೋಡಿ ಸರ್, ಇಷ್ಟು ಕಲರ್ ಇದೆ. ರೀಸನ್ ಏನಕ್ಕೆ ಅಂದ್ರೆ ಎಲ್ಲ ಕಲರು ರನ್ನಿಂಗ್ ಇಲ್ಲ ಸರ್. ಇವತ್ತು ಕಸ್ಟಮರ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಮಾತ್ರ ರೆಡಿ ಮಾಡಿ ಇಟ್ಟಿದ್ದೀವಿ ಸರ್.
ಸೆಲೆಕ್ಟೆಡ್ ಕಲರ್ ಇಟ್ಟಿದ್ದೀರಾ?
ಸೆಲೆಕ್ಟೆಡ್ ಕಲರ್ ಇಟ್ಟಿದ್ವಿ. ಸಾವಿರ ರೂಪಾಯಿಗೆ ಐದು ಸರ್.
ಓಕೆ.
ನಾನೆಲ್ಲರೂ ಕಸ್ಟಮರ್ ಹತ್ರ ಕೈ ಮುಗ್ದು ಕೇಳ್ಕೊಳ್ಳೋದೇನು ಅಂತಂದರೆ, ಟೋಟಲ್ ಶ್ರೀನಿವಾಸನ ಒಂದು ವರ್ಷದಿಂದ ಯಾವ ಥರ ಬೆಳೆಸಿದ್ದೀರಾ, ಇನ್ನೂ ಇದು ಹತ್ತರಷ್ಟು ನೀವು ಬೆಳೆಸಿದ್ರೆ ಪ್ರತಿ ಒಂದು ರೇಟ್ ಏನು ರೇಟಿಗೆ ಹೊರಗಡೆಯಿಂದ ಬರುತ್ತೆ, ಏನು ರೇಟಿಗೆ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ, ಏನು ರೇಟಿಗೆ ಕಸ್ಟಮರ್ ಕೊಡಬೇಕು, ಖಂಡಿತವಾಗ್ಲೂ ನನ್ನ ಕೈಲಿ ಎಷ್ಟು ಕಮ್ಮಿ ರೇಟಿಗೆ ಆಗುತ್ತೆ ಅಷ್ಟು ಕಮ್ಮಿ ರೇಟಿಗೆ ಡೈರೆಕ್ಟಾಗಿ ಗ್ರಾಹಕರಿಗೆ ತಲುಪೋವರೆಗೂ ನಾನು ನಿದ್ರೆ ಮಾಡಲ್ಲ. ಖಂಡಿತವಾಗ್ಲೂ ನಮ್ಮೆಲ್ಲ ಫ್ರಾಂಚೈಸಿ ಯಾವ ಥರ ಬೆಳೆಸಿದಿರೋ ಅದೇ ಥರ ನಮ್ಮ ದೀಪಾ ಮೇಡಮ್ ಫ್ರಾಂಚೈಸಿಸ್ ನಾನು ಕೊಟ್ಟಿರೋಂಥ ಫ್ರಾಂಚೈಸಿನ ಅದೇ ಥರ ಬೆಳೆಸಬೇಕು ಅಂತ ನಿಮ್ಮ ಹತ್ರ ಎಲ್ಲ ಕೈ ಮುಗ್ದು ನಾನು ಕೇಳ್ಕೊತೀನಿ.
Thank you sir.